ಉದಾಹರಣೆಗೆ ಇವ್ರ ಹೆಸರು ಪಾರ್ವತಮ್ಮ ಅಂತ.
ಹಾಂ ಹಾಂ
ಹೆಚ್ಚು ಕಡಿಮೆ ಒಂದು 5 ವರ್ಷದಿಂದ ಇದ್ದಾರೆ.
ಹೌದು ಅಮ್ಮ, ಯಾವ ಊರಮ್ಮ ನಿಮ್ಮದು?
ಬನ್ನಿ ಬನ್ನಿ ಬನ್ನಿ, ಮೈಕ್ ಇಲ್ಲಿ.
ನಮ್ಮದು ಯಲಹಂಕದ ಹತ್ರ ಅಗ್ರಹಾರ ಲೇಔಟು.
ಹಾಂ, ಯಲಹಂಕ ಹತ್ರ. ಹಾಂ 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 ಹೌದಾ ಅಮ್ಮ, ಏನು ಕಾರಣಮ್ಮ ನೀವು ಇಲ್ಲಿ ಬರೋದಕ್ಕೆ?
ಅಗ್ರಹಾರ ಲೇಔಟು. ಒಬ್ಬಳೇ ಮಗಳು. ನಂಗೆ ತುಂಬ ಬೇಜಾರು ಮಾಡಿದ್ರು ಸರ್ ಅಲ್ಲಿ ನಮ್ಮ ಮಗಳ ಮನೇಲಿ.
ಯಾರಮ್ಮ? ಹೌದಾ?
ಅಂದರೆ ಇವ್ರಿಗೆ
ನನ್ನ ಹತ್ರ ಮನೆ ಇತ್ತು ಎಲ್ಲ.
ಹಾಂ ಹಾಂ ಹಾಂ
ನನ್ನ ಹತ್ರ ಏನೈತೆ, ಒಬ್ಬಳೇ ಮಗಳಲ್ವಾ, ಅವಳು ಚೆನ್ನಾಗಿ ಸಾಕ್ತಾಳೆ ನನ್ನ ಅಂದ್ಬಿಟ್ಟು ಬರೇ ಕೈ ಮಾಡ್ಕೊಂಡು ಎಲ್ಲ ಅವಳಿಗೆ ಕೊಟ್ಬಿಟ್ಟೆ, ನಮ್ಮ ಮಗಳಿಗೆ.
ಹಾಂ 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 ಮಗಳಿಗೆ. ಹಾಂ
ಲಾಸ್ಟಲ್ಲಿ ಹಿಂಗೆ ಮಾಡಿದ್ರು.
ಸರಿ,
ಇವರೇ ಇವಾಗ ನನ್ನ ಕಾಪಾಡೋದು.
ಇಲ್ಲ ಇಲ್ಲ, ಇವ್ರದ್ದು ಏನಾಯಿತು ಅಂದರೆ ಮಗಳೇ, ಸ್ವಂತ ಮಗಳು, ನನಗೆ ಗೊತ್ತಿಲ್ಲ, ರಸ್ತೆಯಲ್ಲಿದ್ದಾರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಫೋಟೋ ಕಳಿಸೋದು 5 ವರ್ಷದ ಮುಂಚೆ.
ಹಾಂ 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 ಸ್ವಂತ. ಹಾಂ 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 ಹ್ಞೂ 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 ಹ್ಞೂ
ನಮ್ಗೆ ಫೋನ್ ಮಾಡಿದಷ್ಟು ನಾವು ಹೋಗಿವಿ, ನಾವು ರಸ್ತೆಗಳಲ್ಲಿ ಯಾರೇ ಇದ್ರೂ ಕರ್ಕೊಂಬರ್ತಾ ಇದ್ವಿ.
ಹಾಂ ಹಾಂ
5 ವರ್ಷದ ಮುಂಚೆ ಇವ್ರನ್ನ ಮಗಳ ಮತ್ತು ಅಳಿಯ ಯಾರೂ ಇಲ್ಲ ಇವ್ರಿಗೆ ಅಂತ ಹೇಳೋದು.
ಹಾಂ ಹಾಂ ಹಾಂ
ಸರಿ ಅಂದ್ಬಿಟ್ಟು ಕರ್ಕೊಂಬಂದ್ವಿ ಆಶ್ರಮಕ್ಕೆ.
ಹಾಂ ಹಾಂ
ಕರ್ಕೊಂಡು ಬಂದಾದ್ಮೇಲೆ ಒಂದ್ಸಲಿನೂ ನೋಡೋಕೆ ಬಂದಿಲ್ಲ. ಇವ್ರ ಅಕ್ಕ ಒಂದ್ಸಲಿ ಬಂದರು, ಇವರು ನನ್ನ ಹತ್ರ ಹೇಳಿಲ್ಲ.
ಹಾಂ ಹಾಂ
ತಂಗಿ ತಂಗಿ.
ತಂಗಿನಾ, ಇವ್ರ ತಂಗಿ ಬಂದರು.
ಹಾಂ ಹಾಂ ಹಾಂ
ತಂಗಿ ಬಂದು ಎಲ್ಲ ಇದ್ದಾರೆ, ಹಿಂಗೆ ಹಿಂಗಿದೆ ಅಂತ ಹೇಳಿದ್ರು. ವೀಡಿಯೋ ಮಾಮೂಲಿ ಊಟ ಮಾಡೋದೆಲ್ಲ ನೋಡಿರ್ತಾರಲ್ಲ, ನೋಡಿದ್ರು.
ಹಾಂ
ಆಮೇಲೆ ಹೇಳಿದ್ರು, ನಾನು ಹೇಳಿದೆ, ಅಮ್ಮ ಮಕ್ಕಳೆಲ್ಲ ಇದ್ದರೆ ನಾವು ನೋಡ್ಕೊಳ್ಳಲ್ಲ, ನಿಮ್ಮ ಮಗಳಿಗೆ ಫೋನ್ ಮಾಡ್ತೀನಿ, ಬರೋಕೆ ಹೇಳ್ತೀನಿ, ಅವ್ರು ಈ ಥರ ನಮಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದಾರೆ.
ಹಾಂ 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 ಅಲ್ಲ, ಅವರೇ ಸೇರಿಸಿದಾರ?
ಮಗಳೇ ಸುಳ್ಳು ಹೇಳಿ ಸೇರಿಸಿದ್ದು.
ಅವ್ರು? ಹಾಂ.
ನಾನು ಕಣ್ಣಾರೆ ನೋಡಿರೋ ಕತೆ ಇದು. ನಮ್ಮ ಮನೆಗೆ ಪೇಪರ್ ಹಾಕ್ತಿದ್ದ ಹುಡುಗ, ನಮ್ಮ ಮನೆಗೆ ಹಾಲು ಹಾಕ್ತಾಯಿದ್ದ, ನಮ್ಮ ಮನೆಗೆ ನೀರು ಹಾಕ್ತಾಯಿದ್ದ.
ಅಣ್ಣ, ನಿಮ್ಮ ತಾಯಿಯವ್ರು ಅಂತ ಇದ್ರೆ ನೀವು ಚಿಕ್ಕವರಾಗಿದ್ದಾಗಿಂದ ಹಿಡಿದ್ಬಿಟ್ಟ ನೀರು ಹಾಕಿದ್ರಿ, ಆನಂತರ ಪೇಪರ್ ಹಾಕಿದ್ರಿ, ಮನೆ ಮನೆಗೆ ಹೋಗ್ಬಿಟ್ಟು ಹಾಲು ಹಾಕಿದ್ರಿ ಅಂತ ಇದ್ರೆ ಮತ್ತೆ ಏನೇನೆಲ್ಲ ಕೆಲಸ ಮಾಡಿದ್ರ ಈ ಒಂದು ಹಂತಕ್ಕೆ ಬರ್ಬೇಕಾದ್ರೆ, ನೀವು ಈ ಒಂದು ಸ್ಟೇಜಿಗೆ ಬರ್ಬೇಕಾದ್ರಣ್ಣ?
ಚಿಕ್ಕ ವಯಸ್ಸಲ್ಲಿ ನನಗೇನೆಂದರೆ, ನಾನು ಅವತ್ತಿಂದನೂ ಅಷ್ಟೇ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ.
ಹಾಂ ಹಾಂ
ಫಸ್ಟು ಸ್ಟಾರ್ಟಿಂಗ್ ಪೇಪರ್ ಹಾಕಕ್ಕೆ ಹೋಗ್ತಾಯಿದ್ದೆ, ನ್ಯೂಸ್ ಪೇಪರು.
ಹಾಂ ಹಾಂ
ಇಲ್ಲಿ ರಾಜಗೋಪಾಲ್ ನಗರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ನ್ಯೂಸ್ ಪೇಪರ್ ಪ್ರಕಾಶನ ಅಂತ ಅವ್ರದ್ದು, ಅವ್ರ ಜೊತೆ ಅಂದರೆ ಅವರು ನಮ್ಮ ಸ್ಕೂಲ್ ಹುಡುಗರು, ಕೆಲವರು ಹುಡುಗರೆಲ್ಲ ಪೇಪರ್ ಹಾಕಕ್ಕೆ ಬರೋರು.
ಹಾಂ
ನಾನು ಸೇರ್ಕೊಬೇಕು ಅಂತ ಹೋದೆ.
ಹಾಂ
ಒಂದು ತಿಂಗ್ಳಿಗೆ 180 ರೂಪಾಯಿ ಕೊಡೋದು. ಸೈಕಲ್ ಇತ್ತು, ಅವ್ರದ್ದೇ ಸೈಕಲ್ ಕೊಡೋದು.
ಹಾಂ ಹಾಂ ಹಾಂ
ಸೈಕಲಲ್ಲಿ ಮನೆ ಮನೆಗಳಿಗೆ, ಅಂಗಡಿಗಳಿಗೆ ಪೇಪರ್ ಹಾಕೊಂಡು ಬರ್ತಾಯಿದ್ವಿ.
ಓಕೆ.
ಆ ಪೇಪರ್ ಹಾಕೊಂಡು ಬರಬೇಕಾದ್ರೆ ನನಗೆ ಹಾಲು ಹಾಕೋದು ಎಲ್ಲ ಪರಿಚಯ ಆದರು.
ಹಾಂ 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 ಹಾಂ
ಪೇಪರ್ ಹಾಕ್ತಿರಲ್ಲ, ಇದ್ರ ಜೊತೆ ಹಾಲು ಹಾಕ್ಬೋದು, ಅದೇ ಮನೆಗಳಿಗೆ ಕೇಳಿ ಹಾಲು ಹಾಕಿದ್ರೆ ಅದರಲ್ಲೂ ದುಡ್ಡು ಬರುತ್ತೆ ಅಂದರು.
ಹಾಂ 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 ಹಾಂ
ಅದನ್ನು ಹಾಕೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದಷ್ಟು ಡೈರಿಗಳು, ಅವಾಗ ದೊಡ್ಲ ಅಂತ ಇತ್ತು, ಆಮೇಲೆ ನಂದಿನಿ, ಆಮೇಲೆ ಒಂದಷ್ಟು ಹಾಲುಗಳನ್ನ ಮೊಸರುಗಳನ್ನ ನಾನೇನು ಮಾಡುವೆ, ತಗೊಳ್ಳುವೆ.
ಹಾಂ ಹಾಂ ಬರೋದು. ಹಾಂ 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 ಹಾಂ
ತೊಗೊಂಬಿಟ್ಟು ಒಂದು ಈ ಸೈಡ್ಗೆ ಹಾಲು, ಈ ಸೈಡು ಮೊಸರು, ಮತ್ತು ಹಿಂದೆ ಪೇಪರು ಕಟ್ಕೊಂಡ್ಬಿಟ್ಟು, ಇವಾಗ ನಾನು ಪೇಪರ್ ಹಾಕ್ತೀನಲ್ಲ ಅಕ್ಕ, ನಿಮ್ಮ ಮನೆಗೆ ನಾನು ಪೇಪರ್ ಹಾಕ್ತೀನಲ್ವಾ, ಹಾಲು ಹಾಕ್ಸ್ಕೊಳ್ಳಿ, ನಾನೇ ಹಾಕ್ತೀನಿ ಅಂತ ಹೇಳಿದೆ.
ಓಕೆ. ಹಾಂ
ಸರಿ, ಹಾಲು ಪೇಪರ್ ಹಾಕೊಂಡು ಹಂಗೆ ಬರ್ತಾಯಿದ್ದೆ.
ಹಾಂ
ಆಮೇಲೆ ಹಾಲು ಪೇಪರ್ ಹಾಕೊಂಡು ಬರ್ಬೇಕಾದ್ರೆ ತಿಂಗ್ಳಿಗೆ ಒಂದಷ್ಟು ದುಡಿತಾ ಇದ್ದೆ, ಒಂದಷ್ಟು ಮನೆಗಳಿಗೆ ಕೊಡ್ತಾ ಇದ್ದೆ.
ಹಾಂ
ಹಂಗೆ ನಡ್ಕೊಂಡು ಬರ್ತಾಯಿತ್ತು. ಒಂದು ಸ್ವಲ್ಪ ಹಂಗೆ ಬರ್ತಾ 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 ನಾನು ಬೇಸಿಗೆ ರಜಾ ಬರೋದು.
ಹಾಂ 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 ಬೇಸಿಗೆ ರಜೆ.
ಬೇಸಿಗೆ ರಜಾ ಬಂದಾಗ ನನ್ನ ತಮ್ಮ ಇಲ್ಲ ಈಗ, ನನ್ನ ಜೊತೇಲಿ ಯಾವಾಗಲೂ ಇರ್ತಾನೆ ಅವನು.
ಹಾಂ ಹಾಂ
ನಾನೇನು ಮಾಡುವು, ಒಂದು ಬಾಕ್ಸು, ಅಂದರೆ ಈಗ ನಿಮ್ಗೆ ಗೊತ್ತಿರುತ್ತೆ, ಇವಾಗ ಬೆಂಡು ಬರೋದು.
ಹಾಂ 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 ಬೆಂಡ ಬರ್ತೈತಣ್ಣ, ಹೌದು.
ಆ ಬೆಂಡು ಒಳಗಡೆ ಕ್ಯಾಂಡಿ ಐಸ್ ಅಂತ 35 ರೂಪಾಯಿಗೆ 100 ಐಸ್ ಬರೋದು.
ಹಾಂ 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 ಓಕೆ ಓಕೆ. ಹಾಂ ಹಾಂ ಹಾಂ
ಹಾಲ್ ಐಸ್ ಬಂದ್ಬಿಟ್ಟು 65 ರೂಪಾಯಿಗೆ 100 ಐಸ್ ಬರೋದು.
ಹಾಂ ಹಾಂ
ಹಾಲ್ ಐಸ್ ಬಂದ್ಬಿಟ್ಟು 2 ರೂಪಾಯಿ, ಕ್ಯಾಂಡಿ ಐಸ್ ಬಂದ್ಬಿಟ್ಟು 1 ರೂಪಾಯಿ.
ಹಾಂ ಹಾಂ ಓಕೆ, ಹಾಂ.
ಅದನ್ನು ಈ ಕಡೆ ಒಂದು 50 ಹಾಲು ಐಸು, ಒಂದು 100 ಕ್ಯಾಂಡಿ ಐಸ್ ಹಾಕೊಂಡ್ಬಿಟ್ಟು ಈ ಸಿನಿಮಾ ಟ್ಯಾಕೀಸ್ ಹತ್ರ, ಬಸ್ ಸ್ಟಾಪ್ ಹತ್ರ, ಪಾರ್ಕ್ ಹತ್ರ ಬೇಸಿಗೆ
ಹಾಂ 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 ಹಾಂ. ಬೇಸ್ಕರ ಇದೆ. ಹಾಂ.
ರಜದಲ್ಲಿ ಐಸ್ ಮಾರ್ತಾ ಹೋಗ್ತಾ ಇದ್ವಿ.
ಓ, ಅದನ್ನು ಮಾರಿದ್ರೆ ಐಸ್?
ಬೇಸಿಗೆ ರಜದಲ್ಲೆಲ್ಲ ಐಸ್ ಮಾರ್ತಾ ಇರೋದು.
ಓಕೆ ಓಕೆ, ಹಾಂ ಹಾಂ ಹಾಂ
ರಾಜಗೋಪಾಲ್ ನಗರದಲ್ಲೆಲ್ಲ ನೋಡಿರೋದು ಗೊತ್ತು, ಐಸ್ ಮಾರೋದು.
ಹಾಂ ಹಾಂ
ಅದಾದಮೇಲೆ ಏನಾಯಿತು, ಮಾಮೂಲಿ ಐಸ್ ಮಾರೋದು. ಅದಾದಮೇಲೆ ಸಣ್ಣ ಪುಟ್ಟ ಕೆಲಸಗಳು ಹಿಂಗೆ ಮಾಡ್ಕೊಂಡು ಬರ್ತಾ ಇದ್ವಿ.
ಹಾಂ
ಆಮೇಲೆ ನಾನೇನು ಮಾಡಿದೆ, ಕೆಲವರೆಲ್ಲ ಐಸ್ ಮಾರ್ತಾ, ಅದೊಂಥರ ಚೆನ್ನಾಗೈತೆ ಹೇಳೋಕ್ಕೆ, ಐಸ್ ಮಾರ್ಕೊಂಡು ಹೋಗ್ಬೇಕಾದ್ರೆ ಈ ಕಡೆ ಈ ಕಡೆ ಚೀಲ ಕಟ್ಕೊಂಡಿರೋದು ನೋಡುವೆ.
ಹಾಂ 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 ಹಾಂ
ಈ ಸೈಡೆಲ್ಲ ಬಾಟ್ಲು, ಅವಾಗೆಲ್ಲ ಕುಡಿಯೋದು ಬಾಟ್ಲೆಲ್ಲ ಇರುತ್ತಲ್ಲ, ಆ ಬಾಟ್ಲುಗಳು, ನ್ಯೂಸ್ ಪೇಪರು, ಬುಕ್ಸು ಮತ್ತು ಪ್ಲಾಸ್ಟಿಕ್ ಎಲ್ಲ ತೊಗೊಳ್ಳೋದು.
ಹಾಂ ಹಾಂ ಹಾಂ
ನಾನು ಕಟ್ಕೊಳ್ಳೋಣ ಹಿಂಗೆ ಒಂದು ಸೈಕಲ್ ಮೇಲೆ ಅಂದ್ಬಿಟ್ಟು ಒಂದು ಸೈಕಲ್ ತೊಗೊಂಬಿಟ್ಟು ಏನು ಮಾಡಿದೆ, ಹಾಲು ಪೇಪರ್ ಹಾಕೋ ಸೈಕಲ್ ಇತ್ತಲ್ಲ, ಅಂದರೆ ಅವಾಗ ಆ ಥರ ಮಾಡುವೆ.
ಹಾಂ ಹಾಂ ಹಾಂ
ಈ ಸೈಡು ಚೀಲ ಕಟ್ಕೊಂಬಿಟ್ಟು ಬಾಕ್ಸ್ ಕಟ್ಕೊಂಬಿಟ್ಟು ರಸ್ತೆಗಳಿಗೆ ಹೋಗೋದು, ಐಸ್ ಐಸ್ ಅಂತ ಕೂತ್ಕೊಂಡು ಹೋಗೋದು, ಸರಿನಾ?
ಹಾಂ ಹಾಂ ಹಾಂ.
ಹಂಗೆ ಮಾಡುವೆ. ಅದೆಲ್ಲ ಬಾಟ್ಲುಗಳು ಇದೆಲ್ಲ ಕೊಡೋದು, ಅದನ್ನೆಲ್ಲ ಹಾಕ್ಕೊಂಡು ಪಾತ್ರೆ ಅದೇನೇನೋ ಕೊಡೋದು, ಮತ್ತು ಒಂದು ಚೇರು, ಈ ಥರ ಪ್ಲಾಸ್ಟಿಕ್ ಚೇರ್ಗಳು ಮುರಿದೋಗಿದೆ ಎಲ್ಲ ಕಟ್ಕೊಂಡು.
ಅದೇನು. ಹಾಂ ಹಾಂ ಹಾಂ
ಕಷ್ಟ ಎಲ್ಲನೂ ಕಲಿಸುತ್ತೆ ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀರಿ.
ಹಾಂ.
ಆಮೇಲೆ ಐಸ್ ಎಲ್ಲ ಮಾರುವೆ. ಮತ್ತು ಐಸು ಯಾಕೆಂದರೆ ಕೆಲವ್ರ ಹತ್ರ ದುಡ್ಡು ಇರ್ತಿರ್ಲಿಲ್ಲ, ಸ್ಕೂಲ್ ಮಕ್ಕಳು ಬೇಸಿಗೆ ರಜೆ ಇರೋದಲ್ಲ, ಬುಕ್ಸ್ ಎಲ್ಲ ಕೊಡೋದು, ಅದು ಐಸ್ ಆ ಥರ ಹಂಗೆ ವ್ಯಾಪಾರ ಮಾಡ್ತಾಯಿದ್ವಿ.
ಹೌದೌದು. ಹಾಂ ಹಾಂ. ಬುಕ್ಸ್ ಕೊಟ್ಬಿಟ್ಟು ಐಸ್ ಇಸ್ಕೊಳ್ಳೋರು. ಹಾಂ ಹಾಂ. ಅದೇ.
ಅದಾದಮೇಲೆ ಬಂದ್ಬಿಟ್ಟು ಹೂವದ ವ್ಯಾಪಾರ ಮಾಡ್ತಾಯಿದ್ವಿ.
ಹಾಂ
ನಾನು ನಮ್ಮಜ್ಜಿ ಹೂವು ಮಾರೋದು, ನಾನು ಮಾರಬೇಕಲ್ಲ ಅಂತ ಹೇಳ್ಬಿಟ್ಟು ನನಗೇನಂದರೆ ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು.
ಹಾಂ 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 ಹಾಂ
ಸಿಟಿ ಮಾರ್ಕೆಟ್ಗೆ ಹೋಗೋದು ನಮ್ಮ ಅಜ್ಜಿ ಜೊತೆ, ಹೂವು ತೊಗೊಳ್ಳೋದು, ಹೂವು ಎಲ್ಲ ತೊಗೊಂಬಂದ್ಬಿಟ್ಟು ನಮ್ಮವ್ವ ಕಟ್ಕೊಂಡು ಕೊಡೋದು, ನಾನು ಮಾರ್ಕೊಂಬರುವೆ.
ಹಾಂ.
ನಮ್ಮವ್ವನೂ ಹೂವು ಮಾರೋರೆ, ನಮ್ಮವ್ವನ ಜೊತೆ ನಾನು ಸಣ್ಣ ಪುಟ್ಟ ಹಿಂಗೆ ಕವರ್ ಹಿಡ್ಕೊಂಡು ಬೆಳಗ್ಗೆ ಹೊತ್ತು ಹೋಗುವೆ.
ಅದೇನು.
ಅಂದರೆ ನಾನು ಹೇಳ್ತಾ ಇರೋದು ಒಂದಷ್ಟು ದಿನ ಪೇಪರ್ ಹಾಕ್ತಿದ್ದೆ, ಒಂದಷ್ಟು ದಿನ ಚಳಿ ಆಗಲ್ಲ ನಾನು ಬಿಟ್ಬಿಡ್ತೀನಿ ಅಂದ್ಬಿಟ್ಟು 3-4 ಸಲ ಚೇಂಜ್ ಮಾಡಿರೋದು ಪೇಪರ್ ಹಾಕೋಕ್ಕೆ.
ಹಾಂ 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 ಹಾಂ
ಒಂದು 3 ತಿಂಗಳು ಮಾಡೋದು, ಬಿಟ್ಬಿಡೋದು. ಆಮೇಲೆ ನಾವು ಅಮ್ಮನ ಜೊತೆ ಹೂವು ಮಾರೋಕ್ಕೆ ಕಮಲಾನಗರ ಗೊತ್ತಿರ್ಬೇಕು ನಿಮಗೆ, ಕಮಲಾನಗರ ಅಲ್ಲಿವರೆಗೂ ಎಲ್ಲ ನಡ್ಕೊಂಡು ಹೋಗಿದ್ದೀವಿ ಹೂವು ಮಾರೋಕ್ಕೆ.
ಹಾಂ. ಕೇಳಿದ್ದೀನಿ ನಾನು, ಹೌದು. ಹಾಂ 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 ಹಾಂ
ಅಪ್ಪು ಫುಲ್ಲು. ನಮ್ಮಮ್ಮ ನಮ್ಮವ್ವ ಹೂವು ಮೇಲ್ಗಡೆ ಎತ್ಕೊಂಡು ಹೋಗೋದು,
ಕಡ್ಡಿನೂ ಒಸ್ತಿದ್ದೀವಪ್ಪ, ಗಂಧದ ಕಡ್ಡಿನೂ
ಹಾಂ
ಮತ್ತು ಗಂಧದ ಕಡ್ಡಿ
ಒಸ್ತಿದ್ದೀವಿ.
ಹಾಂ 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 ಹಾಂ.
ಒಸಿಯೋದು ನಮ್ಮಮ್ಮ. ಅವಾಗೆಲ್ಲ ಹಿಂಗೆ ಕೌಂಟ್ ಮಾಡಿಕೊಡೋವು ನಾವು ನಮ್ಮ ಅಕ್ಕ.
ಹೌದೌದು.
100-100 ಕಡ್ಡಿ ಕಟ್ಬಿಟ್ಟು ಒಂದು ಬಂಡ್ಲು ಕಟ್ಟೋದು.
ಹಾಂ ಹಾಂ.
ಬಂಡ್ಲು ಕಟ್ಟಿದ್ರೆ ಅವರು ಅಂಗಡಿಗೆ ಹೋಗಿ ಕೊಡೋದು. ಅವ್ರು ಕೊಟ್ಮೇಲೆ ಒಂದು ಬಂಡ್ಲಿಗೆ 30 ರೂಪಾಯಿನೇನೋ ಇತ್ತು ಅವಾಗ,
30 ರೂಪಾಯಿ ಸಿಗ್ತಾಯಿತ್ತು.
10 ರೂಪಾಯಿ, 10 ರೂಪಾಯಿ.
10 ರೂಪಾಯಿ ಇತ್ತು, 10 ರೂಪಾಯಿ ಆ ಥರ.
10 ರೂಪಾಯಿ. ಹಾಂ ಹಾಂ. ಅದೇ. ಹಾಂ
ಆಮೇಲೆ ತೆಳ್ಳಗಡಿಲಿ ಹೂವು ಮಾರ್ತಾ ಇದ್ದೆ, ಆಮೇಲೆ ಅದು ಇದು ಸಾರಿ ಐಸ್ ಮಾರ್ತಾ ಇದ್ದೆ, ಪೇಪರ್ ಹಾಕ್ತಾಯಿದ್ದೆ.
ಹಾಂ ಹಾಂ
ಅದಾದಮೇಲೆ ಒಂದು ತೆಳ್ಳಗಡಿಲಿ ಹೂವು ಮಾರೋಣ ಅಂದ್ಬಿಟ್ಟು ತೆಳ್ಳಗಡಿಲಿ ಹೂವನೂ ಮಾರ್ತಾಯಿದ್ದೆ.
ಹಾಂ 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 ಹಾಂ.
ಆಮೇಲೆ ಇದು ಸೊಪ್ಪು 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 ಮಾರ್ತಾಯಿದ್ದೆ. ಮತ್ತು ಕಡಲೆಕಾಯಿ, ನಮ್ಮ ರಾಜಗೋಪಾಲನಗರದಲ್ಲಿ ಇದು ಕಡಲೆಕಾಯಿ ಮಂಡಿ ಇತ್ತು, ಬಂದು ಬೇಯಿಸೋದು.
ಬರಾಬರ್. ಹಾಂ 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 ಹಾಂ.
50 ರೂಪಾಯಿಗೆ ಒಂದು ಕೆ ಜಿನೇ ಎಷ್ಟೋ ಕೊಡೋದು, ಒಂದು ಚಿಕ್ಕ ಡಬ್ಬ ಬರೋದು.
ಬರೋಬರ್. ಹಾಂ ಹಾಂ
ಫ್ರೀ ಟೈಮಲ್ಲೆಲ್ಲ ಸ್ಕೂಲ್ ಮುಗಿಸ್ಕೊಂಡು 3, 3:30ಗೆ ಬರ್ತಾ ಇದ್ವಲ್ಲ, ಆಗ ಒಂದು ರೌಂಡ್ ಕಡಲೆಕಾಯಿ ಮಾರ್ಕೊಂಬಾರ್ದು ಬಿಡು, 1 ಕೆಜಿ ಖಾಲಿ ಆದರೆ ಒಂದು 10 ರೂಪಾಯಿ 15 ರೂಪಾಯಿ ಸಿಗಲಿ ಅಂತ.
ಹಾಂ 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 ಹಾಂ.
ನಾನು ಹೇಳ್ತಾ ಇರೋದು ಒಂದು 15 16 ವರ್ಷದ ಹಿಂದೆ ಇದು.
ಅವಾಗ ವಯಸ್ಸು ಎಷ್ಟು ಇತ್ತರ ನಿಮ್ಗೆ?
ಅಂದರೆ ನಾನು
ಏಜ್?
SLC ಮುಗಿದ ಮೇಲೆ ನಾನು ಇದು ಮಾಡಿದ್ದು, ಯಾವುದು ವಾಟರ್ ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ
ಇದೆಲ್ಲ ಏನು ಕೆಲಸ ಐತೆ SLC ಮುಗಿಯೋ ಮುಂಚೆ 15 ವರ್ಷದ ಕೆಳಗಡೆ.
ಹಾಂ. ಅಲ್ಲ ನಾ ಮತ್ತು ಆ ಟೈಮಲ್ಲಿ ನಿಮ್ಮ ಏಜಲ್ಲಿ ಇರುವಂಥ ಹುಡುಗರಿಗೆ ಬಂದ್ಬಿಟ್ಟು ಸುತ್ತಾಡಬೇಕು, ತಿರ್ಗಾಡಬೇಕು, ಎಂಜಾಯ್ ಮಾಡಬೇಕು, ಸಿನಿಮಾ ನೋಡಬೇಕು, ಮತ್ತೊಂದು ಬೇರೆ ಬೇರೆ ಎಲ್ಲ ಒಂದು ಇದರಲ್ಲಿ ಇರ್ತಾರೆ.
ಹಾಂ, ಹೌದು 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 ಹೌದು.
ನೀವು ಆ ಟೈಮಲ್ಲಿ ತುಂಬ ಕಷ್ಟಪಟ್ಟಿದ್ದೀರಿ ಹಂಗಾದ್ರೆ.
ಇಲ್ಲ, ಆ ಟೈಮಲ್ಲಿ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಚಿಕ್ಕ ವಯಸ್ಸಲ್ಲಿ ಹಾಲು ಹಾಕೋದು.
ಹಾಂ ಹಾಂ. ಅಲ್ಲ, ನಿಮ್ಗೆ ಅನಿಸ್ತಾ ಇರ್ಲಿಲ್ವ ನಾನು ಬೇರೆ ಮಕ್ಕಳ ಥರ ಆಟ ಆಡಬೇಕು, ಸುತ್ತಾಡಬೇಕು ಅಂತ ಹೇಳ್ಬಿಟ್ಟು?
ಹ್ಞೂ, ಹಸುವು ಹಸುವು ಕಷ್ಟ.
ಹಾಂ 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 ಹಾಂ
ನಮ್ಮಪ್ಪ ನಮ್ಮಮ್ಮ ಅದೇ ಯಾವಾಗಲೇ ಹೇಳಿದ್ನಲ್ಲ, ನಮ್ಮಮ್ಮ ಗಾರ್ಮೆಂಟ್ಸ್ಗೆ ಹೋಗೋದು, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ ಹಾಂ.
3 ದಿನ 4 ದಿನ ಹಿಂಗೆ ರಜಾ ಹಾಕ್ಬಿಡೋದು ತಿಂಗಳಿಗೆ.
ಬರಾಬರಿ.
ನಾವು ಅಪ್ಪ ಬಂದ್ಬಿಟ್ಟು ಫುಲ್ಲು ಡ್ರಿಂಕ್ಸ್ ಮಾಡೋದು, ಡ್ರಿಂಕ್ಸ್ ಮಾಡೋದನ್ನು ತಿಂಗಳು ವಾರಕ್ಕಿಷ್ಟು ಅಂತ ಮನೆಗೆ ತಗೊಂಡು ಕೊಡೋದು.
ಹಾಂ ಹಾಂ. ಹ್ಞೂ. ಹಾಂ ಹಾಂ
ಆದರೆ ಇವ್ರು ಪಡ್ತಿದ್ದ ಕಷ್ಟ ನೋಡಿ ನಾವೊಂದಷ್ಟು ಕಷ್ಟಪಡೋಣ, ಬಂದಿದ್ದ ಹಣದಲ್ಲಿ ಒಂದು ಮನೆ ಮೇಂಟೈನ್ ಆಗುತ್ತೆ, ಮನೆ ಮೇಂಟೈನ್ ಆಗುತ್ತೆ ಅನ್ನೋ ಮನೋಭಾವ,
ಹಾಂ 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 ಹಾಂ. ಅದೇ ತಾಯಿಗೆ ಎಷ್ಟಾದರೂ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ಬೇಕಂತ ನಿಮ್ದೊಂದು.
ಸಹಾಯ ಮಾಡೋಣ ಅಂತ.
ಹಾಂ
ಈಗ ನಾನು ಒಂದು ಉದಾಹರಣೆ ಹೇಳ್ತೀನಿ ಅಣ್ಣ. ಈಗ ಇವರು ವಸಂತಣ್ಣ ಅಂತ ನೋಡಿ, ಇವ್ರ ಹೆಸರು ವಸಂತಣ್ಣ ಅಂತ.
ಹಾಂ
ಇವ್ರ ಮನೆಗೆ ನಾನು ಚಿಕ್ಕ ವಯಸ್ಸಲ್ಲಿ ಹಾಲು ಹಾಕ್ತಾ ಇದ್ದೆ, ಹಾಲು ಪೇಪರ್ ಹಾಕ್ತಿದ್ದೆ ಇವ್ರ ಮನೆಗೆ.
ಹಾಂ ಹಾಂ. ಇವ್ರ ಮನೆಗೆ.
ಇವ್ರ ಮನೆಗೆ SLC ಮುಗಿಯೋ ಗಂಟ, SLC ಮುಗಿದ್ಮೇಲೆ 20 ಲೀಟ್ರ್ can ಹಾಕ್ತಾ ಇದ್ದೆ ಉದಾಹರಣೆಗೆ.
ಹಾಂ ಹಾಂ ಹಾಂ. ಹಾಂ, ನೀರು ಕ್ಯಾನ್ ಹಾಕಿ.
ಯಾಕೆ ಅಂದರೆ ಈ ಕೆಲಸ ಮಾಡ್ತಾ ಇದ್ದೆ.
ಹಾಂ, ಓಕೆ.
ಅಣ್ಣ ನೀವೇ ಹೇಳಿ ಅಣ್ಣ.
ನಮ್ಮನೆಗೆ ಪೇಪರ್ ಹಾಕ್ತಿದ್ರು.
ಹಾಂ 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 ಹಾಂ
ಸಣ್ಣ ಹುಡುಗ ಅವಾಗಿಂದ ನಂಗೆ ಪರಿಚಯ. ಮತ್ತು ಅದಕ್ಕಿಂತ ಮುಂಚೆಯಿಂದನೂ ತೀರಾ ಓದೋ ಟೈಮಲ್ಲಿಂದನೂ ಪರಿಚಯ. ಅವಾಗಲೂ ಅಷ್ಟೇ, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಮಾಡಬೇಕು.
ಹಾಂ ಹಾಂ. ಬರೋಬರ್.
ಪುರ್ಸೊತ್ತಿದ್ದಾಗ, ಫ್ರೀ ಆಗಿದ್ದಾಗ ನಮ್ಮ ಜೊತೆ ಕರ್ಕೊಂಡು ಹೋಗ್ತಾಯಿದ್ದ ಅಲ್ಲಿ ಇಲ್ಲಿ ಓಡಾಡೋಕ್ಕೆ.
ಹಾಂ, ಅದೇ.
ಮತ್ತು ಪೇಪರ್ ಹಾಕ್ತಿದ್ರು, ಹಾಲು ಹಾಕ್ತಾಯಿದ್ರು, ಮತ್ತು 20 ಲೀಟ್ರ್ ನೀರಿನ ಕ್ಯಾನು ಅಷ್ಟೆಲ್ಲ ಹಾಕ್ತಾಯಿದ್ರು ನಮ್ಮ ಮನೆಗೆ, ನಾವು ಕಂಡಂಗೆ.
ಹಾಂ, ಅದೇ. ಹಾಂ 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 ಹಾಂ
ಹಾಂ, ಯಾರಿಗೆ.
ಆಮೇಲೆ ಕಡಲೆಕಾಯಿ ಮಾರಿದ್ದೀನಿ, ಸೊಪ್ಪು ಮಾರಿದ್ದೀನಿ, ಹೂವು ಮಾರಿದ್ದೀನಿ, ತೆಳ್ಳಗಾಡೀಲಿ ತರಕಾರಿ ಮಾರಿದ್ದೀನಿ.
ಹಾಂ
ಬೇಸಿಗೆ ರಜದಲ್ಲಿ ಕೆಲವು ದಿನಗಳಲ್ಲಿ, ಅಂದರೆ ನಾನು ಹೇಳ್ತಾ ಇರೋದು 7th 10thವರೆಗೂ ಏನೇನು ಮಾಡಿದ್ದೀನಿ ಅಂತ.
ಹಾಂ ಹಾಂ ಹಾಂ
ಮತ್ತು ಇದು ಬೇಕ್ರಿಗಳಲ್ಲಿ 30 ರೂಪಾಯಿ ಕೊಡ್ತಾಯಿದ್ರು ಒಂದು ದಿನಕ್ಕೆ.
ಹಾಂ
ಬೆಳಗ್ಗೆ ಹೋದರೆ ಇವಾಗೆಲ್ಲ ಟೀ ಕುಡ್ದು ಗ್ಲಾಸ್ಗಳು ಮಡಗಿರ್ತಾರಲ್ಲ, ಆ ಗ್ಲಾಸೆಲ್ಲ ತೊಳೆದ್ಬಿಟ್ಟು ಕೊಡೋದು.
ಹಾಂ ಹಾಂ ಹಾಂ
ಆ ಥರ ಕೆಲ್ಸಕ್ಕೆ ಹೋಗ್ತಾ ಇದೆ. ಆಮೇಲೆ NTDFಲ್ಲಿ ನಮ್ಮ ಹುಡುಗ ಎಗ್ ರೈಸ್ ಅಂಗಡಿ ಇತ್ತು.
ಹಾಂ ಹಾಂ.
ಸಂಜೆ ಟೈಮಲ್ಲಿ ಏನೋ ಒಂದು ಹುಚ್ಚು, ಏನೋ ಒಂದು ಕಲಿಬೇಕು, ಏನೋ ಒಂದು ಮಾಡ್ಬೇಕು, ಓನಾಗಿ ಮಾಡ್ಬೇಕು. ನನಗೆ ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡಬಾರ್ದು.
ಅದೇ ಅದೇ. ಕೆಲಸ ಮಾಡಬಾರ್ದು. ಹಾಂ ಹಾಂ.
ಓನಾಗಾಗಲಿ ತೆಳ್ಳಗಾಡೀಲಿ ಸೊಪ್ಪಾದ್ರು ಮಾರೋಣ, ತರಕಾರಿ ಮಾರೋಣ, ತೆಂಗಿನಕಾಯಿ ಗುಡ್ಡೆ ಲೆಕ್ಕದಲ್ಲಿ ತೆಂಗಿನಕಾಯಿ ಮಾರ್ಕೆಟಿಂದ ತರೋದು ಮಾರೋದು, ಈ ಥರ ಏನಾದರೂ ಒಂದು ಓನಾಗಿ ಮಾಡಬೇಕು ಅನ್ನೋ ಮನೋಭಾವ ಅವತ್ತಿಂದನೂ ಅಷ್ಟೇ.
ಅದೇ. ಹಾಂ ಹಾಂ ಹಾಂ.
ಇವತ್ತಿಗೂ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ.
ಅದೇ ಅದೇ.
ಒಂದೇ ಒಂದು ಟೈಮು ಕೆಲ್ಸಕ್ಕೆ ಹೋಗಿದ್ದು. ಅದರಿಂದ ಕಲ್ತಿದ್ದೇನು ಅಂದರೆ ಸ್ಕೂಲ್ಗೆ ಹೋಗ್ತಿದ್ದೆ.
ಹಾಂ ಹಾಂ.
SLC ಮುಗಿದಾದ್ಮೇಲೆ, SLC ಅಲ್ಲ, 9th 10thವರೆಗೂ ಏನು ಮಾಡಿದೆ, ಮಾಮೂಲಿ ನ್ಯೂಸ್ ಪೇಪರ್ ಕೆಲಸ. ಅಂದರೆ ಒಂದು 7th 8thವರೆಗೂ ನ್ಯೂಸ್ ಪೇಪರ್ ಹಾಕ್ತಿದ್ನಲ್ಲ, ಅದಾದಮೇಲೆ ಏನು ಮಾಡಿದೆ, NTDFಲ್ಲಿ ಮಲಯಾಳಮ್ದು ನ್ಯೂಸ್ ಪೇಪರ್ ಕಂಪ್ನಿ ಇದೆ, ಅಲ್ಲಿ ಕಂಪ್ನಿಗೆ ಸೇರ್ಕೊಂಡೆ.
ಮಾಡ್ತಾಯಿದ್ರಿ, ನ್ಯೂಸ್ ಪೇಪರ್ ಹಾಕೋದು, ಹಾಲು ಹಾಕೋದು. ಹಾಂ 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 ಹಾಂ
ಅಲ್ಲಿ ಕೌಂಟ್ರ್ ಆದೆ, ಅಂದರೆ ಪೇಪರ್ನ ಕೌಂಟ್ ಮಾಡೋದು. ನಾನು ಫಾಸ್ಟಾಗಿ ಇವಾಗ ಪೇಪರ್ ಕೊಟ್ಟರು ಕೌಂಟ್ ಮಾಡ್ತೀನಿ, ಕೌಂಟಿಂಗು.
ಹಾಂ ಹಾಂ.
ಅಲ್ಲಿ ಬಂದ್ಬಿಟ್ಟು ಸಾಯಂಕಾಲ 8 ಗಂಟೆಗೆ ಹೋದರೆ, ಹೋದಕ್ಷಣ ಊಟ ಮಾಡಿ, ಇಲ್ಲಿಂದ ಊಟ ಮಾಡಿ ಮನೆಯಿಂದ ಹೋಗಿರ್ತೀವಿ, ಮಲಗಿರ್ತೀವಿ.
ಅದೇ. ಹಾಂ
ಮಲಗಾದ್ಮೇಲೆ ಬೆಳಗ್ಗೆ ನಮಗೆ ಎಬ್ಬರಿಸ್ತಾರೆ. ಒಂದು 1 ಗಂಟೆ 2 ಗಂಟೆಗೆ ಎಬ್ಬರಿಸ್ತಾರೆ.
ಹಾಂ
ಎಬ್ಬರಿಸಾದ್ಮೇಲೆ ಅಲ್ಲಿ ನ್ಯೂಸ್ ಪೇಪರ್ ಎಲ್ಲ ಪ್ರಿಂಟಾಗಿ ಬರ್ತದೆ.
ಹಾಂ
ಅಲ್ಲಿ ಕೌಂಟ್ ಮಾಡಿ ಎಲ್ಲ ಬಂಡ್ಲು ಕಟ್ಬಿಟ್ಟು ಕೊಡಬೇಕು. ಅದು ಬೆಳಗಿನ ಜಾವ ಎಲ್ಲ ಸಪ್ಲೈ ಆಗುತ್ತೆ.
ಹಾಂ ಹಾಂ. ಅಣ್ಣ, ಬೆಳಿಗ್ಗೆ ನೈಟ್ ಟೈಮ್ 1 ಗಂಟೆ 2 ಗಂಟೆ ಬೆಳಗ್ಗೆ ಅಂತ ಹೇಳಿದ್ರಲ್ಲ
ಹೌದು, ರಾತ್ರಿ
ಅದೇ ಬೆಳಗಿನ ಜಾವ.
ಆ ಟೈಮಲ್ಲಿ? ಹಾಂ, ನೈಟು.
ರಾತ್ರಿ ಬೆಳಗಿನ ಜಾವ ನೈಟು.
ಹಾಂ ಹಾಂ, ಓಕೆ.
ಆವಾಗ ನ್ಯೂಸ್ ಪೇಪರ್ ಅದೆಲ್ಲ ಕೌಂಟ್ ಆಗಿ ಬರುತ್ತೆ. ಆವಾಗ ನ್ಯೂಸ್ ಪೇಪರ್ ಹಾಕೋದು ಬಿಟ್ಬಿಟ್ಟೆ.
ಹಾಂ ಹಾಂ, ಅದೇ.
ಸ್ಟೆಪ್ ಆನ್ ಸ್ಟೆಪ್ ನಾನು ಹೇಳ್ತಾ ಇದ್ದೆ. ಫಸ್ಟು ನ್ಯೂಸ್ ಪೇಪರ್ ಹಾಕ್ತಾ ಇದ್ದೆ ಮನೆಗಳಿಗೆ, ಸರಿನಾ, ಹಾಲು ಹಾಕ್ತಾ ಇದ್ದೆ.
ಹಾಂ ಹಾಂ, ಅದೇ.
ಅದಾದಮೇಲೆ ಏನು ಮಾಡಿದೆ, ನ್ಯೂಸ್ ಪೇಪರ್ ಕಂಪ್ನಿಗೆ ಕೆಲ್ಸಕ್ಕೆ ಸೇರಿಕೊಂಡೆ.
ಹಾಂ ಹಾಂ
ನ್ಯೂಸ್ ಪೇಪರ್ ಕಂಪ್ನಿ ಕೆಲ್ಸಕ್ಕೆ ಸೇರಿಕೊಂಡೆ. ಮತ್ತು ಬೆಳಗ್ಗೆ ಹೊತ್ತು ಏನು ಮಾಡಿದೆ, ಸ್ಕೂಲ್ಗೆ ಹೋಗೋದು, ಸ್ಕೂಲ್ಗೆ ಹೋಗಿ ಒಂದು 2 ಅವರ್ ನಿದ್ದೆ ಮಾಡೋದು, ಫ್ರೀ ಪೀರಿಯಡಲ್ಲೆಲ್ಲ ನಿದ್ದೆ ಮಾಡೋದು.
ಹಾಂ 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 ಹಾಂ
ಮತ್ತು ಅಲ್ಲಿಂದ ಬಂದ್ಬಿಟ್ಟು ಶಿವ ಎಂಟರ್ಪ್ರೈಸಸ್ ಅಂತ ಕಂಪ್ನಿ ಇದೆ, ABBಗೆ ಟೈಅಪ್ ಆಗಿದೆ ಅದು, ಗಣಪತಿ ನಗರದಲ್ಲಿದೆ.
ಹಾಂ ಹಾಂ, ಓಕೆ ಓಕೆ.
ಆ ಕಂಪ್ನಿಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ಏನಂದರೆ ನಾನು ಹೋಗ್ತಾ ಇದ್ದಿದ್ದು ದಿನಕ್ಕೆ 30 ರೂಪಾಯಿ 40 ರೂಪಾಯಿ ಕೊಡೋದು, ಅವರ್ ಲೆಕ್ಕ, ಅವರ್ಗೆ 10 ರೂಪಾಯಿ 8 ರೂಪಾಯಿ ಹಿಂಗೆ ಕೊಡೋದು.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ, ಓಕೆ.
ನಾನು ಮೇಯ್ನ್ ಹೋಗ್ತಾ ಇದ್ದಿದ್ದೆ ಅಲ್ಲಿ ಊಟಕ್ಕೆ. ಒಳ್ಳೆ ರೈಸ್ ಬಾತ್ ಕೊಡೋದು, ಒಳ್ಳೆ ದೋಸೆ ಕೊಡೋದು, ಒಳ್ಳೆ ಊಟ ಮಾಡ್ಕೊಂಡು ಆರಾಮಾಗಿ ಮನೆಗೆ ಬರುವೆ. ಮತ್ತು ಮನೇಲಿ ಬಂದು ಅದೇ ಸ್ನ್ಯಾಕ್ಸ್ ಥರ ಕೊಡೋದು, 5:30 6 ಗಂಟೆಗೆ ಒಂದಿನ ಪಪ್ಸು ಈ ಥರ ಎಲ್ಲ ಕೊಡೋದು.
ಹಾಂ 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 ಹಾಂ, ಬರಬರ. ಹಾಂ ಹಾಂ,
ಅಂದರೆ ಆಮೇಲೆ ಬಂದು ಮನೇಲಿ ಮತ್ತೆ ಊಟ ಮಾಡ್ಕೊಂಡು ಒಂದು 9, 8:30 9 ಗಂಟೆಗೆ ಊಟ ಮಾಡಿ ಮತ್ತೆ ನ್ಯೂಸ್ ಪೇಪರ್ ಕಂಪ್ನಿಗೆ ಕೆಲ್ಸಕ್ಕೆ ಹೋಗುವೆ, ಮತ್ತೆ ಸ್ಕೂಲ್ಗೆ ಹೋಗುವೆ. ಈ ಥರ ಇದರಲ್ಲೆಲ್ಲ ಉಳಿಸಿದ್ದ ಹಣದಲ್ಲಿ ನಾನೇನು ಮಾಡಿದೆ, SLC ಮುಗಿದ ಮೇಲೆ ಒಂದು TVS ಗಾಡಿ ತೊಗೊಂಡು ವಾಟರ್ ಸ್ಟಾರ್ಟ್ ಮಾಡಿದೆ, 20 ಲೀಟ್ರದ್ದು.
ಓಕೆ. ಹಾಂ, ನೀರು ಹಾಕ್ಲಿಕ್ಕೆ ಮನೆ ಮನೆಗೆ ಈ ಥರ. ಹಾಂ ಹಾಂ, ಅದೇ.
ಮನೆ ಮನೆಗೆ, ಫ್ಯಾಕ್ಟ್ರಿಗಳಿಗೆ. ಅವಾಗೆಲ್ಲ ನಮ್ಮ ಪರಿಚಯದ ರಾಜಗೋಪಾಲ್ ನಗರದಲ್ಲಿ ದಿನ ಸಪ್ಲೈ ಮಾಡ್ತಾಯಿದ್ದೆ, ಪೀಣ್ಯದಲ್ಲಿ ಫ್ಯಾಕ್ಟ್ರಿಗಳಿಗೆ ಹಂಗೆ ಸಪ್ಲೈ ಮಾಡ್ಕೊಂಬರ್ತಾಯಿದ್ದೆ.
ಹಾಂ ಹಾಂ, ಓಕೆ. ಹಾಂ ಹಾಂ, ಅದೇ.
ಆಮೇಲೆ ವಾಟ್ರ್ ಫ್ಯಾಕ್ಟ್ರಿನೂ ಮಾಡಿದೆ, ISI ಇರಲಿಲ್ಲ ಅಂತ ಕ್ಲೋಸ್ ಆಯಿತು.
ಹಾಂ ಹಾಂ, ಅದೇ.
ಆಮೇಲೆ ಏನು ಮಾಡಿದೆ, ಮತ್ತೆ ನಾನು ಏನು ಮಾಡಿದೆ ಗೊತ್ತಲ್ಲ, ಟಾಟಾ ಎಸ್ಸು ಗಾಡಿಗಳು ಎಲ್ಲ ಗಾಡಿಗಳಿತ್ತು, ಒಂದಷ್ಟು ಗಾಡಿಗಳು ಕೊಟ್ಬಿಟ್ಟು ಅದೇ ಗಾಡೀಲಿ ಆಲ್ ಡೈರಿಗೆ ಅಟ್ಯಾಚ್ ಮಾಡಿದೆ ಗಾಡಿನ.
ಹಾಂ ಹಾಂ ಹಾಂ, ಓಕೆ. ಹಾಂ ಹಾಂ, ಡೈರಿಗೆನೆ.
ಡೈರಿಗೆ 50-60 ಕ್ರೇಟು.
ಹಾಂ ಹಾಂ ಹಾಂ
ಎಷ್ಟು ಇದು ನಾಗವರದಲ್ಲಿ ಜರ್ಸಿ ಹಾಲಿದೆ, ನಮ್ಮ ಸ್ನೇಹಿತರು ಈಗಲೂ ಇದ್ದಾರೆ.
ಹಾಂ ಹಾಂ
ಅಲ್ಲಿಂದ ಲೋಡ್ ಮಾಡ್ಕೊಂಡು ಫಸ್ಟು ದೊಡ್ಡಲಾಗ ಅಟ್ಯಾಚ್ ಮಾಡಿದೆ ಮಾದನಾಯಕನಹಳ್ಳಿಲಿ.
ಹಾಂ ಹಾಂ ಹಾಂ
ಮಾದನಾಯಕನಹಳ್ಳಿ ಅಂಚೆಪಳ್ಳಿದಲ್ಲಿ ಲೋಡ್ ಮಾಡ್ಕೊಂಡು ಮಾಮೂಲಿ ಇಲ್ಲಿ ಲಗ್ಗೇರಿ ಸ್ಟುಡಿಯೋ ಈ ಸೈಡ್ ಸಪ್ಲೈ ಕೊಡ್ತಾ ಇದ್ದೆ.
ಹಾಂ ಹಾಂ, ಓಕೆ. ಹಾಂ
ಅಲ್ಲಿ ಸ್ವಲ್ಪ ಸ್ಯಾಲ್ರಿ ಕಡಿಮೆ ಆಗುತ್ತೆ ಅಂತೇಳಿ ನಾವೇ ಲೋಡ್ ಮಾಡ್ಕೊಳ್ಳೋದು, ಲೋಡಿಂಗ್ಗೆ ಸಪ್ರೇಟು, ಗಾಡಿಗೆ ಸಪ್ರೇಟು ಅಮೌಂಟ್ ಇರುತ್ತೆ.
ಹಾಂ ಹಾಂ ಹಾಂ, ಅದೇ. ಹಾಂ,
ಅಲ್ಲಿ ಸಪ್ಲೈ ಮಾಡ್ತಿದ್ದೆ. ಅದಾದಮೇಲೆ ಅಲ್ಲಿ ಏನಾಯಿತು, ಪೇಮೆಂಟ್ ಕಡಿಮೆ ಆಯಿತು ಅಂತೇಳಿ ಜರ್ಸಿಗೆ ಅಟ್ಯಾಚ್ ಮಾಡಿದೆ.
ಓಕೆ. ಹಾಂ
ಅಲ್ಲಿ ಏನಾಯಿತು, ಅಲ್ಲಿ ನಾಗವಾರದಲ್ಲಿ ಲೋಡ್ ಮಾಡ್ಕೊಳ್ಳೋದು, ನಾಗವಾರದಿಂದ ನೆಲಮಂಗಲ ಬೇಗೂರು ಇದೆಯಲ್ಲ ಅಲ್ಲಿವರೆಗೂ ಸಪ್ಲೈ ಎಲ್ಲ ನೈಟ್ ಟೈಮಲ್ಲೇ.
ಹಾಂ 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 ಹಾಂ, ಓಕೆ.
ಈ ಕೆಲವೊಂದು ದಿನ ನಾನು ಎಷ್ಟೋ ದಿನ ಅಂದರೆ ಒಂದು ವರ್ಷ ಹೆಚ್ಚು ಕಡಿಮೆ ಹಾಲು ಹಾಕಿದೆ.
ನೈಟ್ ಟೈಮ್. ಹಾಂ
ನೆಲಮಂಗಲ ಬೇಗೂರು ಬಸ್ ಸ್ಟಾಪಲ್ಲಿ ಲಾಸ್ಟ್ ಪಾಯಿಂಟು ಅಲ್ಲಿ ಹಾಕಿ ಹೈವೇಲಿ ಟಾಟಾ ಏಸ್ ಮುಂದೆಗಡೆನೆ ಮಲ್ಕೊತಾ ಇದ್ದಿದ್ದು ನೈಟು.
ಹಾಂ ಹಾಂ ಹಾಂ. ಓ, ನೀವೇ ಗಾಡಿ ಓಡಿಸ್ತಾ ಇದ್ರಿ ನೀವೇ?
ನಾವೇ ಗಾಡಿ ಓಡಿಸಿ ಹಾಲೆಲ್ಲ ಸಪ್ಲೈ ಮಾಡಿ ಅಲ್ಲೇ ಲಾಸ್ಟ್ ಪಾಯಿಂಟಲ್ಲಿ ಮಲ್ಕೊಂಡು ಅಲ್ಲಿಂದ ರಿಟರ್ನ್ ಕಲೆಕ್ಷನ್ ಮಾಡ್ಕೊಂಡು ಬರ್ತಾ ಇದ್ದೆ.
ಓಕೆ. ಹಾಂ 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 ಹಾಂ,
ಆ ರಸ್ತೆಗಳಿಗೆ ಹೋಗ್ಬೇಕಾದ್ರೆ ಎಷ್ಟೋ ಜನ ರಸ್ತೆಗಳಲ್ಲಿ ಇರ್ತಿದ್ರಲ್ಲ, ಅದೆಲ್ಲ ನೋಡ್ತಾ ಇದ್ದೆ ಮೈಂಡಲ್ಲಿ ಮನಸ್ಸಲ್ಲಿ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ.
ಓಕೆ. ಹಾಂ ಹಾಂ. ಹ್ಞೂ, ಅಂದ್ರೆ ರೋಡ್ ಪಕ್ಕದಲ್ಲೆಲ್ಲ ವಯಸ್ಸಾದವ್ರು ತಂದೆ ತಾಯಿನ ಹೊರಗೆ ಹಾಕಿರ್ತಾರಲ್ಲ, ಅವ್ರು ಮನ್ಕೊಂಡಿರೋದು, ಅವಾಗಿಂದನ ನಿಮ್ಗೆ ಅದೆಲ್ಲ ನೋಡ್ಬಿಟ್ಟು
ಹೌದು ಹೌದು ಹಾಂ
ಆವಾಗ ನೋಡಿ ಬೆಡ್ಶೀಟ್ ತಗೊಂಡೋಗಿ ತಗೊಂಡೋಗಿ ಒಂದು 30 ಇದ್ದನು.
ಈ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು. ಹಾಂ ಹಾಂ ಹಾಂ
ಚಿಕ್ಕ ಹುಡುಗನಿಂದ ಶಬರಿಮಲೆಗೆ ಹೋಗ್ತಾರೆ.
ಹಾಂ ಹಾಂ
ಬೆಡ್ಶೀಟ್ ನಾನು ಒಗ್ದಿಡ್ತೀನಿ, ಬೆಡ್ಶೀಟ್ ಒಂದೂ ಇರಲ್ವಲ್ಲ.
ಹಾಂ ಹಾಂ
ಇವತ್ತು ತಗೊಂಡೋಗಿದ್ದ ಬೆಡ್ಶೀಟು ನಾಳೆಗೆ ತರ್ತಿರಲಿಲ್ಲ.
ಹಾಂ.
ಹಂಗೆ ನಾನು ಜೀವನದಲ್ಲಿ ಏನಕ್ಕೆ ಈ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಯಾರ ಮನೇಲಿ ಕಷ್ಟ, ಯಾರ ಮನೇಲಿ ಅವಮಾನಗಳು, ತಂದೆ ತಾಯಿಗೆ ಕೆಲವೊಂದ್ಸಲಿ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮಮ್ಮ ರೇಷನ್ ಅಂಗಡಿಯಿಂದ ಒಂದಷ್ಟು ಐಟಮ್ ತಂದಿರೋದು,
ಅದೇ. ಹಾಂ ಹಾಂ. ಅದೇನ.
ಮನೆ
ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಮನೆ ಪಾತ್ರೆ, ಮನೆ TV ಎಲ್ಲ ಎತ್ಕೊಂಡು ಹೋಗ್ಬಿಡೋದು.
ಹಾಂ ಹಾಂ ಹಾಂ. ಅದೇ.
ಅದೆಲ್ಲ ನೋಡಿದಾಗ ಕಣ್ಣೀರು ಬರೋದು.
ನಿಜ.
ನಾನು ಕೆಲಸ ಮಾಡಬೇಕಲ್ಲ, ನಮ್ಮ ಅಪ್ಪ ಅಮ್ಮಂಗೆ ನಾನು ಸಪೋರ್ಟ್ ಮಾಡಬೇಕಲ್ಲ ಅಂತೇಳಿ ಹಾಲು ಹಾಕ್ತಾಯಿದ್ದೆ, ಪೇಪರ್ ಹಾಕ್ತಿದ್ದೆ, ತೆಂಗಿನಕಾಯಿ ಗುಡ್ಡೆ ಲೆಕ್ಕದಲ್ಲಿ ಮಾರೋದು, ಕಡಲೆಕಾಯಿ ಮಾರೋದು, ಸೊಪ್ಪು ಮಾರೋದು.
ಹಾಂ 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 ಹಾಂ.
ಒಂದು ಫ್ರೀ ಟೈಮಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು.
ನಿಮ್ಗೆ ಖಾಲಿ ಇರೋದಂದ್ರೆ ಇಲ್ಲ ಹಾಂ ಹಾಂ.
ನಾನು ಖಾಲಿ ಇರೋದಂದ್ರೆ ಇಲ್ಲ. ಅವತ್ತಿಂದ ನಮ್ಮ ಅಮ್ಮ ಅವಾಗಲೇ ಒಂದು ಮಾತು ಹೇಳಿದ್ರು, ಬುದ್ಧಿ ಬಂದಾಗಿಂದ ಉದ್ದಗ್ಲಕ್ಕೂ ನಮ್ಮ ಅಪ್ಪನೂ ಅದೇ ಹೇಳಿದ್ರು ಅಂತ ನಮ್ಮ ಅಮ್ಮನೇ ಹೇಳಿದ್ರು.
ಅದೇ. ಹಾಂ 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 ಹಾಂ.
ಬರೀ ಕಷ್ಟ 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 ನೋಡ್ಕೊಂಡೇ ಬರ್ತಾವನೆ, ಎಲ್ರನ್ನೂ ಖುಷಿ ಪಡಿಸ್ತಾನೆ, ಎಲ್ರನ್ನೂ ಚೆನ್ನಾಗಿರ್ಸ್ತಾನೆ, ಅವನು ಸಾಲ ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ, ಇಷ್ಟೆಲ್ಲ ನೋವು ಪಡ್ತಾನೆ, ಅವನು ಆರಾಮಾಗಿರೋದು ಯಾವಾಗ ಅಂತ ನಮ್ಮ ಅಪ್ಪ ಕೊರಗಿ ಕೊರಗಿ
ಅದೇ. ಹಾಂ ಹಾಂ. ಹೌದು, ಅವ್ರಿಗೆ ಚಿಂತೆ ಇರೋದಲ್ಲ ತಂದೆ ತಾಯಿಗೆ ಅಂದ್ಮೇಲೆ ಮತ್ತೆ.
ಮಕ್ಕಳು ಚೆನ್ನಾಗಿರ್ಬೇಕಂತ.
ಹೌದು, ನಿಜ. ಹಾಂ
ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಎಷ್ಟೇ ನೋವಿದ್ರು ನನ್ನ ಸುತ್ತಮುತ್ತ ಇರೋರು ಖುಷಿಯಾಗಿರ್ಬೇಕು ಅನ್ನೋದು ಇನ್ನು ಮಾತ್ರ ಯೋಚನೆ ಮಾಡ್ತಿದೆ.
ಹಾಂ. ಅದೇ. ಹಾಂ ಹಾಂ.
ನಾನು ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲದಕ್ಕೂ ಒಂದು ದಿನ ಅಂತ ಇರುತ್ತೆ.
ಹೌದು
ಈ ಏಜಲ್ಲಿ ನಾವು ಎಷ್ಟಾದರೂ ಕಷ್ಟಪಡ್ಬೋದು, 5 ಅವರ್ ನಿದ್ದೆ ಮಾಡೋದು ನಡೀತದೆ.
ಹೌದೌದು, ನಿಜ.
ಹೇಳೋದು ಆರೋಗ್ಯ ಇಂಪಾರ್ಟೆಂಟೇ.
ಹಾಂ ಹಾಂ ಹಾಂ
ಈ ಏಜಲ್ಲಿ ನಾವು ಕಷ್ಟಪಡ್ಬೋದು, ಆದರೆ ಇನ್ನೊಂದು 10 ವರ್ಷ 15 ವರ್ಷ ಹೋದ್ಮೇಲೆ ನಮ್ಗೆ ಆ ಶಕ್ತಿನೂ ಇರಲ್ಲ, ಈ ಎನರ್ಜಿ ಇರಲ್ಲ, ಹುಮ್ಮಸ್ಸು ಇರಲ್ಲ.
ಹಾಂ. ಈ ಎನರ್ಜಿ ಇರಲ್ಲ ಅವಾಗ, ಆನಂತರ ಹುಮ್ಮಸ್ಸು ಇರಲ್ಲ ಅವಾಗ ಮಾಡೋದಕ್ಕಿದ. ಹೌದು. ಹಾಂ
ಇವತ್ತೇನೇನು ಇಷ್ಟು ಕಷ್ಟಪಟ್ಟು ಇಷ್ಟು ಜವಾಬ್ದಾರಿಯಾಗಿ ಮಾಡಿದ್ದೀರಿ, ಇನ್ನೊಂದು 5 ವರ್ಷ ಕಷ್ಟಪಟ್ಟರೆ ಲೈಫ್ ಟೈಮ್ ನಾವಿರೋವರೆಗೂ ಆರಾಮಾಗಿರ್ಬೋದು, ಇನ್ನೊಂದಷ್ಟು ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ಬೋದು.
ಹಾಂ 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 ಹಾಂ.
ಬೇಸ್ಮೆಂಟ್ ಹಾಕಿದ್ದೀರಿ, ಒಂದು ದಾರಿ ಹುಡುಕ್ಬಿಟ್ಟಿದ್ದೀರಿ, ಒಂದು ಜವಾಬ್ದಾರಿಯಾಗಿ ನಮ್ಗೆ ಯಾವ ಥರ ಏನೇನು ಮಾಡಬೇಕು ನಮ್ಮ ಮೈಂಡಲ್ಲಿರೋದೆಲ್ಲ ಅದೇ.
ಅದೇ. ಹಾಂ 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 ಹಾಂ. ಓಕೆ.
ಇದು ನಾವಿಲ್ಲ ಅಂದರೂ ಶಾಶ್ವತವಾಗಿ ಆಶ್ರಮನೇ ಇರಬೇಕು ಅಂತೇಳಿ ಇವತ್ತು ಒಂದು ಫ್ಯಾಕ್ಟ್ರಿ ಮಾಡಿರೋ ಉದ್ದೇಶನೂ ಅದೇನೆ.
ಹಾಂ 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 ಹಾಂ
ನಮ್ಮಪ್ಪ ನಮ್ಮಮ್ಮನೂ ಅಷ್ಟೇ. ನಮ್ಮಪ್ಪ ನಮ್ಮಮ್ಮ ಚಿಕ್ಕದಿಂದ ಹೇಳ್ಕೊಂಬಂದಿರೋದು ಒಂದೇ ಮಾತು, ಇನ್ನೊಬ್ರ ಬಗ್ಗೆ ಕೆಟ್ಟದ್ದು ಮಾಡಬಾರ್ದು, ಇನ್ನೊಬ್ರಿಗೆ ಕೆಟ್ಟದಾಗಿ ಮಾತಾಡಬಾರ್ದು.
ಹಾಂ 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 ಹಾಂ. ಹೌದು, ನಿಜ.
ನಮ್ಮ ತಂದೆ ತಾಯಿ ಕಲಿಸಿರೋ ಬುದ್ಧಿನೇ ನಮ್ಗೆ ಬಂದಿರೋದು. ಇನ್ನೊಬ್ರಿಗೆ ನಾವು ಜೀವನ ಹಾಳು ಮಾಡಬಾರ್ದು, ಆದರೆ ಒಳ್ಳೇದು ಮಾಡೋಣ,
ಹಾಂ ಹಾಂ. ಅದೇ ನಮ್ಮ ಕೈಯಲ್ಲಿ ಆದರೆ ಒಳ್ಳೇದು ಮಾಡ್ಬೇಕು, ಕೆಟ್ಟದಂತೂ ಮಾಡಬಾರ್ದು.
ಇಲ್ಲ ಸುಮ್ಮನೆ ಬಂದ್ಬಿಡೋಣ ಅಷ್ಟೇ. ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರೋದು ಅದೇನೆ.
ಅದೇ ಅದೇ ನಿಜ. ಹಾಂ ಹಾಂ
ನಾವಪ್ಪ ನಮ್ಮಮ್ಮ ಹೇಳ್ತಿರಲ್ಲ, ನಾವಪ್ಪ ನಮ್ಮಮ್ಮ ಹೆಂಗೆಂಗೂ ಇಲ್ಲ, ಅವರು ಇವತ್ತು ಇಲ್ಲಿ ಕೆಲಸ ಮಾಡ್ತಾರೆ.
ಹಾಂ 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 ಹಾಂ.
ಉದಾಹರಣೆ ಹೇಳೋದು, ಇವ್ರೊಂದು ಕಡೆ ಕೆಲಸ ಮಾಡಿ, ನಾನೊಂದು ಕಡೆ ಕೆಲಸ ಮಾಡಿ, ನಾನಾ ಥರ ನಮ್ಮ ವೈಫ್ ಅವರು ಎಲ್ಲ ಕೆಲಸ ಮಾಡಿ ಏನೋ ಒಂದು ಮಾಡ್ಬೋದು.
ಅದೇ. ಹಾಂ
ನನ್ನ ಸೊಸೆನೂ ಕುಂತ್ಕೊಳಲ್ಲಪ್ಪ, 1 ಲಕ್ಷ ರೂಪಾಯಿ ಪೇಮೆಂಟ್ ತಗೊಂತಾಳೆ.
ಹಾಂ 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 ಹಾಂ
ಅವಳು ಏನು ಮಾಡ್ತಾಳೆ, ಲೋನ್ ಕಟ್ತಾಳೆ, ಲೋನ್ ಕಟ್ತಾಳೆ.
ಹಾಂ ಹಾಂ. ಬರಾಬರ್.
ನಮ್ಮ ಇವಾಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹಾಂ ಹಾಂ
ಗೊತ್ತಿರಲ್ಲ.
ಉದಾಹರಣೆ ಹೇಳ್ತೀನಿ, ಅವರು ಇಂಜಿನಿಯರು ಹೇಳೋದು, ಅವ್ರಿಗೆ 1 ಲಕ್ಷ ಬರೋ ಸ್ಯಾಲ್ರಿಲಿ ಇಲ್ಲೆಷ್ಟು ನಾನು ಬೇಕಾದ್ರೆ ಅದಕ್ಕೆ ಪ್ರೂಫ್ ಸಮೇತ ಕೊಡ್ತೀನಿ.
ಹಾಂ ಹಾಂ ಹಾಂ
ಯಾಕೆಂದರೆ ನಾವು ಏನೋ ಮಾತಾಡ್ತೀವಿ ಅಂತ ಏನೇನೋ ಮಾತಾಡಬಾರ್ದು, ಸತ್ಯ ಸತ್ಯತೆ ಮಾತಾಡಬೇಕು.
ಹಾಂ. ಅದೇ.
ಇಲ್ಲಿ ಕೂತಿದ್ದೀವಿ ಅಂದರೆ ಇದೊಂದು ಪುಣ್ಯದ ಜಾಗ.
ಹೌದು, ನಿಜ ಅಲ್ಲ. ಹಾಂ.
ಈ ಜಾಗದಲ್ಲಿ ನಾವು ಇರೋ ವಿಚಾರನೇ ಮಾತಾಡಬೇಕು.
ಹೌದೌದು,
ಸುಮ್ಮನೆ ಏನೋ ಮಾತು ಬರುತ್ತೆ, ಬಾಯಿ ಇದೆ ಅಂದ್ಬಿಟ್ಟು ಹೆಂಗೆ ಬೇಕು ಹಂಗೆ ಮಾತಾಡೋಂಗಿಲ್ಲ.
ನಿಜ ನಿಜ. ಹಾಂ
ಯಾರಿಗೇನೇ ಡೌಟ್ ಇದ್ದು ಪ್ರೂಫ್ ಸಮೇತ ಕೊಡ್ತಿದೆ.
ಹಾಂ ಹಾಂ
ಇವತ್ತು ಎಲ್ಲೆಲ್ಲಿ ಸಾಲ ಇದೆ, ಎಲ್ಲೆಲ್ಲಿ ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಇನ್ನೊಂದು 5 ವರ್ಷ ಬಿಟ್ಟರೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ ಜನಧ್ವನಿ ಸೇವಾ ಟ್ರಸ್ಟ್ ಜನಧ್ವನಿ ಸೇವಾ ಟ್ರಸ್ಟ್ ಸಿದ್ಧಾಂತ ಏನು, ಜನಧ್ವನಿ ಸೇವಾ ಟ್ರಸ್ಟು ಯಾವ ರೀತಿ ಕೆಲಸ ಮಾಡ್ಕೊಂಬಂದಿದೆ, ಎಷ್ಟು ಕಷ್ಟಪಟ್ಟಿದೆ, ಏನಕ್ಕೋಸ್ಕರ ಮಾಡಿದೆ ಅನ್ನೋದು ಇವತ್ತಲ್ಲ, ಇನ್ನೊಂದು 5 ವರ್ಷ ಆದಮೇಲೆ ಇದ್ರ ಬಗ್ಗೆ ಮಾತಾಡ್ತೀರಿ.
ಹಾಂ. ಹ್ಞೂ. ಹಾಂ ಹಾಂ. ಹಾಂ ಹಾಂ
ಆದರೆ ಇವತ್ತಿನ ಪರಿಸ್ಥಿತಿಲಿ ಮನೇಲಿ ನಮ್ಮ ವೈಫು 1 ಲಕ್ಷ ಸ್ಯಾಲ್ರಿ ತೊಗೊಂಡ್ರೆ ಅದ್ರಲ್ಲಿ ಎಷ್ಟು ಇಂಟ್ರೆಸ್ಟ್ ಕಟ್ತಾ ಇದ್ದೀವಿ, ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಹೇಳ್ತಾ ಇರೋದು.
ಹಾಂ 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 ನಿಜ ನಿಜ.
ಮತ್ತು ಈ ಫ್ಯಾಕ್ಟ್ರಿಯಿಂದ ಬದಲಾವಣೆದಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ, ಎಲ್ಲ ಹಂತ ಹಂತವಾಗಿ ಮಾತಾಡೋದಕ್ಕಿಂತ ಕೆಲಸ ಮಾಡಿ ತೋರ್ಸೋಣ.
ಹಾಂ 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 ಅದೇನಾ ನಿಜ.
ಯಾಕೆಂದರೆ ನಾನು ಇವತ್ತು ಎಷ್ಟೋ ಜನ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಕೇಳ್ಬೋದು.
ಹಾಂ ಹಾಂ
ಏನಂತಾರೆ ಜನ.
ಇವತ್ತು ಸುಮಾರು ಜನ ನಿನ್ನೆ ಒಬ್ಬರು ಬಂದಿದ್ದರು, ತುಂಬ ಆತ್ಮೀಯರು ಅನ್ನೋದು, ಏನು ಬೇಕು ಕೇಳಿ, ಏನು ಬೇಕು ಕೇಳಿ, ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ ಅಂದರೆ ಹೇಳೋದು, ಆ ಪ್ರೀತಿ ವಿಶ್ವಾಸ ಇರಲಿ.
ಹಾಂ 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 ಅದೇ. ಹಾಂ
ಈಗ ತುಂಬ ಜನ ಫೋನ್ ಮಾಡಿ ಏನು ಬೇಕು ಏನು ಬೇಕು ಅಂತ ಪಾಪ ಪ್ರೀತಿ ವಿಶ್ವಾಸದಿಂದ ಕೇಳ್ತಾರೆ.
ಹೌದು ಹೌದು.
ಈಗ ನಾನು ಏನು ಬೇಕಾದರೂ ಕೇಳ್ಬೋದು, ಅವ್ರು ಅಷ್ಟೆಲ್ಲ ಅಷ್ಟು ಮಾಡಿಬಿಡ್ತಾರೆ.
ಹಾಂ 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 ಹಾಂ
ಬೇಡ ನನಗೆ, ಯಾಕೆಂದರೆ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ಪ್ರೀತಿಯಿಂದ ಬಂದು ಒಂದು ಟೈಮ್ ಆದರೂ ಮಾಡಿದ್ದಾರೆ, ಯಾವುದೋ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡಿರ್ತಾರೆ.
ಹೌದು ಹೌದು ನಿಜ.
ಈಗ ನಾನೇನೋ ಕೇಳ್ಬಿಡೋದು ಇದು ಮಾಡೋದು ನನಗೆ ಇಷ್ಟ ಇಲ್ಲ.
ಹಾಂ
ಆ ಒಂದು ಉದ್ದೇಶದಿಂದ ಒಂದು, ಯಾಕೆಂದರೆ ಇವಾಗ ನನ್ನ ಉದ್ದೇಶ ಕರೆಕ್ಟಾಗಿದೆ, ಫ್ಯಾಕ್ಟ್ರಿ ಮಾಡಿದ್ದೀವಿ, ಇದನ್ನು ನನಗೆ ಸಪೋರ್ಟ್ ಮಾಡಿ.
ಓಕೆ. ಹಾಂ ಹ್ಞೂ ಅದೇ.
ವಾಟ್ರ್ ತೊಗೊಳೋದ್ರಿಂದ ನಿಮ್ದು ಯಾವುದೇ ಕಾರ್ಯಕ್ರಮ ಆಗುತ್ತೆ, ವಾಟ್ರ್ ತೊಗೊಳೋದ್ರಿಂದ ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡ್ಬೋದು ಅಂದ್ಬಿಟ್ಟು ಮೇಯ್ನ್ ಅದಕ್ಕೆ ಫೋಕಸ್ಸು.
ಹಾಂ ಹ್ಞೂ ಅದರಿಂದ ಬಂದಿರೋ ದುಡ್ಡಲ್ಲಿ ಇಲ್ಲಿ ಜನ ಇದು ಊಟ ಹಾಕಲಿಕ್ಕೆ ಎಲ್ಲದಕ್ಕೂ ಉಪಯೋಗ ಆಗತ್ತೆ ಇಲ್ಲಿರೋದು.
ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಇನ್ನೊಂದಷ್ಟು ಆಚೆ ಓದೋಂಥ ವಿದ್ಯಾರ್ಥಿಗಳಿಗೆ, ನೊಂದಿರೋ ಅಂಥವ್ರಿಗೆ, ಅವಶ್ಯಕತೆ ಇರೋ ಕುಟುಂಬಗಳಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ತೀರಾ.
ಅದೇ. ಹಾಂ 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 ಹೌದು. ಓಕೆ ಅಣ್ಣ, ಓಕೆ.
ಅಥವಾ ಇವ್ರು ನಮ್ಮ ತಾಯಿ. ಆಯ್ತವ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿದೆ ಅನ್ಸುತ್ತೆ.
ಅಣ್ಣ, ಇದು ಗಣೇಶನ ದೇವಸ್ಥಾನ.
ಒಂದು ಸೆಕೆಂಡು, ಇದು ಕವರ್ ಆಯ್ತು ಅನ್ಸುತ್ತೆ.
ಅಣ್ಣ, ಇದೇನೆ ದೇವಸ್ಥಾನ ಗಣೇಶ.
ಆ ದೇವಸ್ಥಾನ ಏನಂದರೆ ಬಾಲ ಪಂಚಮುಖಿ ಗಣಪತಿ ದೇವಸ್ಥಾನ ಅಂತ.
ಹಾಂ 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 ಓಕೆ. ಹಾಂ ಹಾಂ
ಉದ್ದೇಶ ಏನು ಅಂದರೆ, ಈಗ ನಾವು ದೇವಸ್ಥಾನ ಮಾಡಿದ್ದೀವಿ, ನೆಕ್ಸ್ಟು ಕಮರ್ಷಿಯಲ್ ಆಗಬಾರ್ದು, ನೆಕ್ಸ್ಟು ಕಮರ್ಷಿಯಲ್ ಆಗಬಾರ್ದು, ಆಶ್ರಮನೇ ಇರಬೇಕು ಶಾಶ್ವತವಾಗಿ.
ಹಾಂ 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 ಹಾಂ
ಈಗ ನಾವಿಲ್ಲ ಅಂದ್ರೂ ನೆಕ್ಸ್ಟು ಜನ್ರೇಷನ್ನು, ನಮ್ಗೆ ಹುಟ್ಟೋ ಮಕ್ಕಳಾಗ್ಬೋದು, ನಮ್ಮ ಫ್ಯಾಮಿಲಿ ಯಾರೇ ಆಗಿರ್ಬೋದು, ಇದನ್ನು ಪಾರ್ಟೇಷನ್ ಮಾಡಿಬಿಟ್ಟು ಫ್ಯಾಕ್ಟ್ರಿ ಮಾಡ್ಕೊಂಬಿಡ್ಬೋದು, ಇಲ್ಲಾಂದರೆ ಪಾರ್ಟೇಷನ್ ಮಾಡಿ ಮನೆ ಮಾಡಿ ಬಾಡಿಗೆ ಕೊಟ್ಬಿಡ್ಬೋದು.
ಹಾಂ ಹಾಂ ಹೌದು. ಹಾಂ ಹಾಂ ರೆಂಟ್ ಹೌದು ಹೌದು.
ಅದರಿಂದ ಆ ರೀತಿ ಆಗಬಾರ್ದು, ಆಶ್ರಮನೇ ಇರಬೇಕು.
ಹಾಂ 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 ಹಾಂ
ನೊಂದವರಿಗೆ ಅರಮನೆ ಅಂತ ಏನು ನಾಮಕರಣ ಮಾಡಿದ್ದೀವಿ ಹೆಸರು, ಶಾಶ್ವತವಾಗಿ ಉಳ್ಕೊಬೇಕು.
ಹಾಂ ಅದು ಶಾಶ್ವತವಾಗಿ ಉಳ್ಕೊಂಡು ಹೋಗ್ಬೇಕು. ಹಾಂ ಹಾಂ
ಕೆಲವರು ಹೇಳ್ತಾರಲ್ಲ, ಉಡ್ತೀವಿ ಸಾಯ್ತೀವಿ, ಒಂದಷ್ಟು ಒಳ್ಳೆ ಕೆಲಸಗಳು ಮಾಡಬೇಕು, ನಾವಿಲ್ಲ ಅಂದ್ರೂ ಇರಬೇಕು ಅನ್ನೋ ಒಂದು ಮನೋಭಾವ ಇರುತ್ತಲ್ಲ, ಆ ಕಾನ್ಸೆಪ್ಟಲ್ಲಿ ಬಾಲ ಪಂಚಮುಖಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದಿದೆ.
ಹಾಂ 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 ಹೌದು. ಹಾಂ ಹಾಂ ಹಾಂ
ಈಗ ಇಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಏನಾಗುತ್ತೆ, ಯಾವುದನ್ನು ದೇವಸ್ಥಾನನ ಕಿತ್ತಾಕಕ್ಕೆ ಬರಲ್ಲ ಅಲ್ವಾ?
ಹಾಂ ಆಗಲ್ಲ, ಬರಲ್ಲ, ನಿಜ. ಹೌದು ಹೌದು.
ಇದು ಇದೇ ರೀತಿ ಆಗಬೇಕು ಅಂದ್ಕೊಂಡು ಒಂದು ವಿಲ್ ಮಾಡಿಸಿ ಕಾನೂನು ಪ್ರಕಾರ ಯಾವ ರೀತಿ ಮಾಡಬೇಕು ಅದೇ ರೀತಿ ಮಾಡಿ ಒಂದು ಪ್ರೊಸೀಜರ್ ಮಾಡಿಬಿಟ್ಟು ನೆಕ್ಸ್ಟ್ ಜನ್ರೇಷನ್ ಅಲ್ಲ, ಎಷ್ಟೇ ಜನ್ರೇಷನ್ ಹೋದರೂ ಆಶ್ರಮನೇ ಇರಬೇಕನ್ನೋದು ನಮ್ಮ ಆಸೆ.
ಹಾಂ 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 ಓ ಓ ಹಾಂ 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 ಹಾಂ
ಯಾಕೆಂದರೆ ಆಶ್ರಮ ಇರಬೇಕು, ಜೊತೆಲಿ ಇನ್ಕಮ್ ಬರುತ್ತದನ್ನು ಮಾಡಿದ್ದೀವಿ, ಫ್ಯಾಕ್ಟ್ರಿ ಮಾಡಿದ್ದೀವಿ. ಈ ಫ್ಯಾಕ್ಟ್ರಿ ಮಾಡಿರೋದ್ರಿಂದ ಏನಾಗುತ್ತೆ, ಆಶ್ರಮನೂ ನಡೆಯುತ್ತೆ, ದೇವಸ್ಥಾನದ ಥರನೂ ಇರುತ್ತೆ, ನೊಂದವ್ರಿಗೆ ಒಂಥರ ಅರಮನೆ ಥರ ಖುಷಿಯಾಗಿರ್ತದೆ.
ಹಾಂ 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 ನಿಜ. ಬರಬರ ಬರ.
ನಾವೀಗ 50 ಜನ ನೋಡ್ಕೊಬೋದು, 100 ಜನ ನೋಡ್ಕೊಬೋದು.
ಹಾಂ ಹಾಂ
ನೆಕ್ಸ್ಟು ಜನ್ರೇಷನ್ ಯಾರಾದರೂ ಮಾಡಲಿ, 20 ಜನ ಸಾಕಲಿ ಪರವಾಗಿಲ್ಲ, ಈ ಜಾಗ ಕಂಟಿನ್ಯೂ ಆಗಬೇಕು.
ಹಾಂ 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 ಇದು ಒಟ್ಟಿನಲ್ಲಿ ಕಂಟಿನ್ಯೂ ಆಗ್ತಾ ಹೋಗ್ಬೇಕು ಇದು ಕೆಲಸ.
ಹೌದು, ಈ ಜಾಗ ಶಾಶ್ವತವಾಗಿ ಇರಬೇಕು ಅನ್ನೋ ಉದ್ದೇಶದಿಂದ ಬಾಲಪಂಚಮುಖಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿರೋದು.
ಹಾಂ ಓಕೆ. ಹಾಂ ಹಾಂ ಅಣ್ಣ, ನಂತರ ಇದೇನು ಇಲ್ಲಿ ಊಟದ್ದೆಲ್ಲ ಇಲ್ಲೇನಾ ಹಾಲ್?
ಇಲ್ಲಿ ಊಟದ ಹಾಲ್ ಇದು.
ಹಾಂ ಹಾಂ
ಇಲ್ಲೇನಂದರೆ ಮಾಮೂಲಿ ಮಧ್ಯಾಹ್ನ ಟೈಮೆಲ್ಲ ಮಾಮೂಲಿ ಇಲ್ಲೆಲ್ಲ ಕುತ್ಕೊಂಡು ಊಟ ಮಾಡ್ತಾರೆ.
ಹಾಂ ಹಾಂ
ಮತ್ತು ಯಾವುದಾದ್ರು ಬರ್ತಡೇ ಈವೆಂಟ್ಸ್ಗಳಿದ್ರೆ ಇದ್ರ ಮೇಲ್ಗಡೆ ಮಾಮೂಲಿ ಒಂದು ಚಿಕ್ಕದಾಗಿ ವೇದಿಕೆ ಇರ್ತಲ್ಲ, ಜಸ್ಟ್ ಯಾವ್ದಾದ್ರು ಕಾರ್ಯಕ್ರಮ ಏನಾದರೂ ಮಾಡಬೇಕಂದಾಗ, ನಾನಾ ಥರ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳು ಮಾಡಬೇಕು ಅಂದಾಗ ಅವ್ರಿಗೂ ಖುಷಿ ಆಗಬೇಕಲ್ಲ, ಅಲ್ಲಿ ವೇದಿಕೆ ಥರ ಇದು ಮಾಡಿದ್ದೀವಿ.
ಹಾಂ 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 ಹಾಂ.
ಇಲ್ಲಿ ಮಾಮೂಲಿ ಊಟದ ಹಾಲ್ ಥರ ಊಟದ
ಓಕೆ. ಇವಾಗ ಖುಷಿಗೆ ಬಂದ್ಬಿಟ್ಟು ಜನದ್ದು ಬರ್ಡೇ ಇಲ್ಲೆಲ್ಲ ಬಂದು ಮಾಡ್ಕೊಂಡು ಹೋಗ್ತಾರೆ.
ಮಾಡ್ತಾರೆ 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 ಮಾಡ್ತಾರೆ.
ಹಾಂ, ಓಕೆ.
ಪಾಪ ತುಂಬ ಜನ. ನನಗೆ ಇನ್ನೊಂದು ಖುಷಿ ಆಗೋದೇನು ಅಂದರೆ, ಬರ್ತಡೇ ಎಲ್ಲ ಮಾಡ್ಕೊತದಲ್ಲ, ಕೆಲವ್ರು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರೆ, ನಾನಾ ಥರ ಕೆಲಸಗಳು ಮಾಡ್ತಾರೆ.
ಹಾಂ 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 ಹಾಂ. ಹೌದು ಹೌದು.
ಇನ್ನೊಂದು ಖುಷಿ ಆಗೋದೇನು ಅಂದರೆ, ನಾನಾ ಥರ ಬರ್ತಡೇಗಳು ಇನ್ನೊಂದು ಮತ್ತೊಂದು, ಪಾಪ ಅವರು ಕಷ್ಟಪಟ್ಟಿರೋ ದುಡ್ಡಲ್ಲಿ.
ಹಾಂ, ಹೌದು. ಹಾಂ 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 ಹಾಂ.
ನಾನೇನು ಈ ಮಾತು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ ಒಂದಷ್ಟು ದುಡಿಬೇಕಂದ್ರೆ ಒಂದಷ್ಟು ಟೈಮ್ ಕೊಟ್ಟಿರಲೇಬೇಕು, ಕಷ್ಟಪಟ್ಟಿರಲೇಬೇಕು.
ಹೌದೌದು. ಹಾಂ ಹಾಂ.
ಈಸಿಯಾಗಿ ಯಾರಿಗೂ ಹಣ ಸಿಗಲ್ಲ ಅಲ್ವಾ?
ಬರಲ್ಲ ಬರಲ್ಲ. ಹೌದು ಹೌದು.
ಈಗ ಅಷ್ಟು ಕಷ್ಟಪಟ್ಟು ದುಡ್ದಾಗ, ಅಷ್ಟು ಜವಾಬ್ದಾರಿಯಾಗಿ ದುಡ್ದಾಗ, ಕೂಲಿ ಕೆಲಸ ಮಾಡ್ತದೆ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತದೆ, ಮೂಟೆ ಹೊಲ್ತದೆ, ನಾನಾ ಥರ ಕೆಲಸಗಳು ಚಿಕ್ಕದಿಂದ ದೊಡ್ಡದವರೆಗೂ ಕೆಲಸ ಮಾಡ್ತಾರೆ.
ಹಾಂ ಹಾಂ. ಹೌದು. ಹಾಂ ಹಾಂ ಹಾಂ
ಆ ಒಳ್ಳೇದು ಮಾಡಬೇಕು ಅನ್ನೋ ಮನೋಭಾವ ಇರುತ್ತಲ್ಲ, ಅದು ನಿಜವಾಗ್ಲೂ ಗ್ರೇಟು.
ಹಾಂ ಹಾಂ.
ಆ ಥರ ಸಿಚುವೇಶನಲ್ಲಿ ಬಂದಿರೋ ಹಣ ಒಳ್ಳೆ ರೀತಿಲಿ ಉಪಯೋಗ ಆಗಬೇಕು.
ಹೌದು. ಹಾಂ ಹಾಂ. ಹೌದೌದು.
ಈಗ ಒಂದು ಕಷ್ಟಪಟ್ಟು ಒಂದು ದಿನ ಊಟ ಹಾಕ್ಸ್ತಾ ಇದ್ದಾರೆ ಅಂದರೆ ಅದು ತಲುಪಬೇಕು.
ಹಾಂ ಹಾಂ
ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಆಶ್ರಮದಲ್ಲಿ ಅವ್ರು ಕೊಟ್ಟಿರೋ ಹಣ ಏನಾದರೂ ಮಿಸ್ಯೂಸ್ ಆಗುತ್ತೆ, ಬೇರೆ ರೀತಿ ಹೋಗುತ್ತೆ ಅಂದರೆ ನಿಜವಾಗ್ಲೂ ಅದು ತಪ್ಪು, ಸರಿನಾ?
ಹಾಂ ಹಾಂ. ತಪ್ಪು, ಅದ್ ನಿಜ. ಹೌದೌದು. ಹಾಂ
ಅದಕ್ಕೋಸ್ಕರ ಏನು ಮಾಡ್ತೀವಿ, ನಾವೇನು ಊಟಕ್ಕೆ ಫಿಕ್ಸ್ ಮಾಡಿಲ್ಲ.
ಹಾಂ ಹಾಂ
ಅವರು ಅಷ್ಟು ಕಷ್ಟಪಟ್ಟು ದುಡ್ದಿರೋ ಹಣನ ತಂದು ಇಲ್ಲಿ ಕೊಟ್ಟಾಗ ಅದು ಒಳ್ಳೆ ರೀತಿ ತಲುಪಿದಾಗ ಅವ್ರಿಗೆ ಒಳ್ಳೇದಾಗುತ್ತೆ, ಉಪಯೋಗ ಆಗುತ್ತೆ.
ಹಾಂ ಹಾಂ. ಹೌದು, ಅದು ಒಳ್ಳೇದಕ್ಕೆ ಉಪಯೋಗ ಆಗ್ಬೇಕದು.
ಬೈ ಚಾನ್ಸ್ ಅದೇನು ಒಳ್ಳೆ ರೀತಿ ಉಪಯೋಗ ಆಗಿಲ್ಲ ಅಂದರೆ ಕರ್ಮ ಧರ್ಮ ಅನ್ನೋದು ನಂಬ್ತೀರಲ್ವಾ?
ಹೌದೌದು, ನಿಜ. ಹಾಂ ಹಾಂ. ಅದು ಮೇಲ್ಗಡೆ ನೋಡ್ತಾನೆ ಇರ್ತಾನೆ.
ಅಲ್ಲ, ನಾನು ಸಿಂಪಲಾಗಿ ಹೇಳೋದು, ಇವಾಗ ಕರ್ಮ ಅಂದರೆ ಏನು?
ಹೌದೌದು, ನಂಬಲೇಬೇಕು ನಂಬಲೇಬೇಕು. ಹಾಂ ಹಾಂ.
ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಮೋಸ ಮಾಡಿ ಒಳ್ಳೇದು ಮಾಡೋದು, ಸಂಪಾದನೆ ಮಾಡೋದು, ಅದ್ರಲ್ಲೇನೋ ತೋರಿಸ್ಕೊಳ್ಳೋದು, ಅದು ಕರ್ಮ.
ಸಂಪಾದನೆ. ಹಾಂ ಹಾಂ. ಹೌದು. ಹಾಂ.
ಈಗ ಧರ್ಮ ಅಂದರೆ ಕಷ್ಟಪಟ್ಟು ಶ್ರದ್ಧೆಯಿಂದ ದುಡ್ದು, ಯಾವುದೋ ಒಂದು ರೀತಿಲಿ ದುಡ್ದು, ಒಳ್ಳೆ ರೀತಿಲಿ ದುಡ್ದು ಒಂದು ಒಳ್ಳೇದಾಗಲಿ ಅಂತ ತನ್ಕೊಂಡು ಕೊಟ್ಟಿರ್ತದಲ್ಲ, ಅದು ಧರ್ಮವಾಗಿ ಒಳ್ಳೆ ರೀತಿ ತಲುಪಿದ್ರೆ ಪರವಾಗಿಲ್ಲ.
ಹೌದೌದು. ಹಾಂ ಹಾಂ. ಹೌದೌದು. ಹಾಂ ಹಾಂ. ಹೌದೌದು.
ಆಮೇಲೆ ನಾನು ಹೇಳೋದು ಇಷ್ಟೇ ಬ್ರದರ್, ವಯಸ್ಸಾದರ ಹೆಸರಲ್ಲಿ, ಆಶ್ರಮಗಳ ಹೆಸರಲ್ಲಿ, ನಾನಾ ಥರ ಹೆಸರುಗಳಲ್ಲಿ ಅನ್ಯಾಯ ದುಡ್ಡೇನಾರ ಮಾಡಿ ಅದರಲ್ಲಿ ಆಸ್ತಿ ಮಾಡ್ಕೊಬೇಕು, ಪ್ರಾಪರ್ಟಿ ಮಾಡ್ಕೊಬೇಕು, ಒಂದಷ್ಟು ಏನಂತದೆ ಹಣ ಮಾಡ್ಕೊಬೇಕು, ಅದ್ರಲ್ಲಿ ನಾವು ಜೀವನ ಮಾಡಬೇಕು ಅಂದರೆ ನಮ್ಮ ತಾಯಿ ಹಣೆ ಹೇಳ್ತೀನಿ, ಅದು ಕೈಲಾಗದೆ ಇರೋದು ಮಾಡೋ ಅಂಥ ಕೆಲಸ.
ಹಾಂ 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 ಹಾಂ. ನಿಜ ನಿಜ. ಹೌದು.
ನಿಜವಾಗ್ಲೂ ಹೇಳ್ತೀನಿ, ಆ ಥರ ಬದುಕು ಬೇಕಾಗಿಲ್ಲ, ಬದುಕೆ ಅಲ್ಲ ಬ್ರದರ್.
ಅದು ಬದುಕೇ ಅಲ್ಲ, ಅದು ಬೇಕಾಗಿನ. ನಿಜ ನಿಜ.
ಸೀರಿಯಸ್ ಆಗಿ ನಾನು ಶ್ರದ್ಧೆಯಿಂದ ನಾನು ಯಾವಾಗಲೂ ಒಂದೇ ಮಾತು ಹೇಳೋದು ಬ್ರದರ್, ಆಶ್ರಮದ ಹೆಸರಲ್ಲಿ, ವಯಸ್ಸಾದ ಹೆಸರಲ್ಲಿ ದುಡ್ಡು ಮಾಡಬೇಕು, ಜೀವನ ಮಾಡಬೇಕು ಅಂತ ಮನಸ್ಥಿತಿ ಇದ್ದರೆ ನಿಜವಾಗ್ಲೂ ಅವರು ಯಾರೇ ಆಗಿರ್ಬೋದು ಕೈಲಾಗದೆ ಇರೋದು ಅಂತ ನಾನು ಹೇಳ್ತೀನಿ ಬ್ರದರ್.
ಹೌದೌದು. ಹಾಂ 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 ಹಾಂ. ಹೌದು. ನಿಜ.
ಯಾಕೆಂದರೆ ನೊಂದಿರ್ತದೆ ಬ್ರದರ್, ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ನೊಂದಿ ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಒಳ್ಳೇದಾಗಲಿ ಅಂತ ಒಂದಷ್ಟು ಹಣನೋ ಒಂದಷ್ಟು ಊಟನೋ ಮಾಡಿಸ್ತಾರೆ ಅಂದರೆ ಅದು ಒಳ್ಳೆ ರೀತಿ ತಲುಪಬೇಕು.
ಹಾಂ. ಹೌದು ಹೌದು. ಇವಾಗ ಅವ್ರಿಲ್ಲಿ ಬಂದು ತಮ್ಮ ಹುಟ್ಟಿದ ಹಬ್ಬ ಆಗಲಿ ಏನಾದರೂ ಒಂದು ಆಚರಣೆ ಮಾಡ್ಕೋತಾರೆ ಅಂದರೆ ಇವರೊಂದು ಆಶೀರ್ವಾದ ಬೇಕಂತ ಹೇಳ್ಬಿಟ್ಟು ಅವ್ರು ಇಲ್ಲಿ ಬಂದು ಮಾಡ್ಕೊಂಡಿರ್ತಾರೆ.
ಹೌದು ಹೌದು, ಬೇಕಂತ ಬರ್ತದೆ. ಹೌದು ಹೌದು,
ಅದನ್ನು ಅವರು 100 ರೂಪಾಯಿ ಕೊಡಲಿ, 500 ಕೊಡಲಿ, ಅವ್ರ ಕೈಲಾದಷ್ಟು ಅವ್ರು ಇಲ್ಲಿ ಒಂದು ಸಹಾಯ ಮಾಡಿ ಹಾಂ ಉಪಯೋಗ ಆಗ್ಬೇಕಷ್ಟೇ ಅದು.
ಮಾಡ್ತಾರೆ, ಅದು ಒಳ್ಳೆ ರೀತಿ ತಲುಪಬೇಕಷ್ಟೇ.
ನಿಜ ನಿಜ, ಒಳ್ಳೇದು.
ಹೌದು ಹೌದು ಹೌದು. ನೋಡಿ, ಈಗ ಉದಾಹರಣೆಗೆ ಮೇಲ್ಗಡೆ ಹೋಗೋಣ, ಎಲ್ಲ ಆಚೆ ಎಲ್ಲ ಕೂತಿದ್ದಾರೆ.
ಹಾಂ ಹಾಂ
ನಾವು ಯಾರನ್ನೂ ಅಂದರೆ ಬಲವಂತವಾಗಿ ಆಶ್ರಮಕ್ಕೆ ಕರ್ಕೊಂಬರಲ್ಲ.
ಹಾಂ ಹಾಂ ಹಾಂ. ಓಕೆ.
ಹಂಗೆ ಬನ್ನಿ ಬ್ರದರ್, ಬಲವಂತವಾಗಿ ಯಾರನ್ನೂ ಆಶ್ರಮಕ್ಕೆ ಕರ್ಕೊಂಬರಲ್ಲ.
ಹಾಂ ಹಾಂ
ಏನಂದರೆ ಬಲವಂತವಾಗಿ ಯಾರನ್ನೂ ಆಶ್ರಮಕ್ಕೆ ಕರ್ಕೊಂಬರಲ್ಲ, ಬಲವಂತದಿಂದ ಆಶ್ರಮದಲ್ಲಿ ಇಟ್ಕೊಳ್ಳೋದು ಇಲ್ಲ.
ಹಾಂ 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 ನಿಜ ನಿಜ. ಹಾಂ
ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಉಪಯೋಗ ಆಗುತ್ತೆ, ಆ ಥರ ಇದನ್ನ ಕರ್ಕೊಂಬರ್ತೀರಿ.
ಹಾಂ ಹ್ಞೂ ಹಾಂ ಹಾಂ
ಉದಾಹರಣೆಗೆ ಇವ್ರ ಹೆಸರು ಪಾರ್ವತಮ್ಮ ಅಂತ, ಹೆಚ್ಚು ಕಡಿಮೆ ಒಂದು 5 ವರ್ಷದಿಂದ ಇದ್ದಾರೆ.
ಹೌದಾ? ಹಾಂ ಹಾಂ.
ಹಾಂ, ಮತ್ತು ಅಮ್ಮ ಮಾತಾಡಿಸಿ ಅಮ್ಮ, ಮಾತಾಡಿಸಿ, ಬನ್ನಿ ಬನ್ನಿ ಬನ್ನಿ,
ಯಾವ್ರ ಅಮ್ಮವ್ರದ್ದು ಯಾರು ಯಾವ ಊರದು? ಅಮ್ಮ ಯಾವ ಊರಮ್ಮ ನಿಮ್ಮದು?
ನಮ್ಮದು ಯಲಹಂಕದ ಹತ್ರ ಅಗ್ರಹಾರ ಲೇಔಟು.
ಮೈಕ್ ಇಲ್ಲಿ.
ಹಾಂ, ಯಲಹಂಕ ಹತ್ರ. ಹಾಂ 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 ಹೌದಾ ಅಮ್ಮ?
ಅಗ್ರಹಾರ ಲೇಔಟು. ಒಬ್ಬಳೇ ಮಗಳು.
ಏನು ಕಾರಣಮ್ಮ ನೀವು ಇಲ್ಲಿ ಬರೋದಕ್ಕೆ?
ನಂಗೆ ತುಂಬ ಬೇಜಾರು ಮಾಡಿದ್ರು ಸರ್ ಅಲ್ಲಿ ನಮ್ಮ ಮಗಳ ಮನೇಲಿ.
ಯಾರಮ್ಮ? ಹೌದಾ?
ಅಂದರೆ ಇವ್ರಿಗೆ
ನನ್ನ ಹತ್ರ ಮನೆ ಇತ್ತು ಎಲ್ಲ.
ಹಾಂ ಹಾಂ ಹಾಂ
ನನ್ನ ಹತ್ರ ಏನೈತೆ, ಒಬ್ಬಳೇ ಮಗಳಲ್ವಾ, ಅವಳು ಚೆನ್ನಾಗಿ ಸಾಕ್ತಾಳೆ ನನ್ನ ಅಂದ್ಬಿಟ್ಟು ಬರೇ ಕೈ ಮಾಡ್ಕೊಂಡು ಎಲ್ಲ ಅವಳಿಗೆ ಕೊಟ್ಬಿಟ್ಟೆ, ನಮ್ಮ ಮಗಳಿಗೆ.
ಹಾಂ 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 ಮಗಳಿಗೆ. ಹಾಂ
ಲಾಸ್ಟಲ್ಲಿ ಹಿಂಗೆ ಮಾಡಿದ್ರು.
ಸರಿ,
ಇವರೇ ಇವಾಗ ನನ್ನ ಕಾಪಾಡೋದು.
ಇಲ್ಲ ಇಲ್ಲ, ಇವ್ರದ್ದು ಏನಾಯಿತು ಅಂದರೆ ಮಗಳೇ, ಸ್ವಂತ ಮಗಳು, ನನಗೆ ಗೊತ್ತಿಲ್ಲ, ರಸ್ತೆಯಲ್ಲಿದ್ದಾರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಫೋಟೋ ಕಳಿಸೋದು 5 ವರ್ಷದ ಮುಂಚೆ.
ಹಾಂ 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 ಸ್ವಂತ. ಹಾಂ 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 ಹ್ಞೂ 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 ಹ್ಞೂ
ನಮ್ಗೆ ಫೋನ್ ಮಾಡಿದಷ್ಟು ಹೋಗಿವಿ ನಾವು, ರಸ್ತೆಗಳಲ್ಲಿ ಯಾರೇ ಇದ್ರೂ ಕರ್ಕೊಂಬರ್ತಾಯಿದ್ವಿ.
ಹಾಂ ಹಾಂ
5 ವರ್ಷದ ಮುಂಚೆ ಇವ್ರನ್ನ ಮಗಳ ಮತ್ತು ಅಳಿಯ ಯಾರೂ ಇಲ್ಲ ಇವ್ರಿಗೆ ಅಂತ ಹೇಳೋದು.
ಹಾಂ ಹಾಂ ಹಾಂ
ಸರಿ ಅಂದ್ಬಿಟ್ಟು ಕರ್ಕೊಂಬಂದ್ವಿ ಆಶ್ರಮಕ್ಕೆ.
ಹಾಂ ಹಾಂ
ಕರ್ಕೊಂಡು ಬಂದಾದ್ಮೇಲೆ ಒಂದ್ಸಲಿನೂ ನೋಡೋಕೆ ಬಂದಿಲ್ಲ. ಇವ್ರ ಅಕ್ಕ ಒಂದ್ಸಲಿ ಬಂದರು, ಇವರು ನನ್ನ ಹತ್ರ ಹೇಳಿಲ್ಲ.
ಹಾಂ
ತಂಗಿ ತಂಗಿ.
ತಂಗಿನಾ, ಇವ್ರ ತಂಗಿ ಬಂದರು.
ಹಾಂ ಹಾಂ ಹಾಂ
ತಂಗಿ ಬಂದು ಎಲ್ಲ ಇದ್ದಾರೆ, ಹಿಂಗೆ ಹಿಂಗಿದೆ ಅಂತ ಹೇಳಿದ್ರು. ವೀಡಿಯೋ ಮಾಮೂಲಿ ಊಟ ಮಾಡೋದೆಲ್ಲ ನೋಡಿರ್ತಾರಲ್ಲ, ನೋಡಿದ್ರು.
ಹಾಂ ಹಾಂ
ಆಮೇಲೆ ಹೇಳಿದ್ರು, ನಾನು ಹೇಳಿದೆ, ಅಮ್ಮ ಮಕ್ಕಳೆಲ್ಲ ಇದ್ದರೆ ನಾವು ನೋಡ್ಕೊಳ್ಳಲ್ಲ, ನಿಮ್ಮ ಮಗಳಿಗೆ ಫೋನ್ ಮಾಡ್ತೀನಿ, ಬರೋಕೆ ಹೇಳ್ತೀನಿ, ಅವ್ರು ಈ ಥರ ನಮಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಅಲ್ಲ, ಅವರೇ ಸೇರಿಸಿದಾರ ಅವ್ರು?
ಮಗಳೇ ಸುಳ್ಳು ಹೇಳಿ ಸೇರಿಸಿದ್ದು.
ಹಾಂ ಹಾಂ.